ನಮಸ್ಕಾರ, ಇದು ರಾಜ್ಯದ ಪರ ಧ್ವನಿ ಎತ್ತುವ ಜನದನಿ, ನಾನು ಪ್ರಭು. ನೋಡಿ, ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಮಂಜೂರಾಗ್ತವೆ, ಆದರೆ ಅದು ಎಷ್ಟರ ಮಟ್ಟಿಗೆ ಸಫಲ ಆಗ್ತವೆ ಮತ್ತು ಫಲಾನುಭವಿಗಳ ಕೈ ಸೇರ್ತವೆ ಅನ್ನೋದು ಕೂಡ ನಾವು ಬಹಳ ಗಮನ ಇಟ್ಟು ನೋಡಬೇಕಾಗತ್ತೆ. ನಾವು ಅಂದ್ಕೊಂಡಿರ್ತೀವಿ ಸರ್ಕಾರದಿಂದ ಆಶ್ರಯ ಮನೆಗಳಂತ ಬರ್ತವೆ, ಈಗ ಇಂದಿರಾ ಆವಾಸ್ ಯೋಜನೆಗಳು ಅಂತ ಬರ್ತವೆ, ಸರ್ಕಾರದಿಂದ ಆಶ್ರಯ ಯೋಜನೆಗಳು ಅಂತ, ವಸತಿ ಯೋಜನೆಗಳು ಅಂತ, ಅಂದರೆ ಸ್ವಂತ ಸೂರು ಅಥವಾ ಮನೆ ಇಲ್ಲದಂಥವ್ರಿಗೆ ಒಂದು ಸ್ವಂತ ಸೂರಾಗಲಿ ಅಂತ ಈ ಯೋಜನೆಗಳನ್ನು ಜಾರಿಗೆ ತರ್ತಾರೆ. ಆದರೆ ಅವ್ರಿಗೆಲ್ಲೂ ಕೂಡ ಇರುತ್ತೆ, ಆದರೆ ಹಕ್ಕುಪತ್ರ ಇರಲ್ಲ. ಹಕ್ಕುಪತ್ರ ಬಂದ ಮೇಲೇ ಕನ್ಫರ್ಮ್ ಆಗುತ್ತೆ ಇದು ನಮ್ಮ ಜಾಗ, ಇದು ನಮ್ಮ ಮನೆ ಅಂತೇಳಿ. ಈಗ ನಂಗೆ ಸೈಟ್ ಕೊಟ್ಟಿರ್ತಾರೆ, ನಾನು ಸೈಟ್ ಗೌರ್ಮೆಂಟಿಂದ ನನಗೆ ಸೈಟ್ ಗ್ರ್ಯಾಂಟ್ ಆಗಿರುತ್ತೆ, ಆದರೆ ಒಂದು ಕನ್ಫರ್ಮೇಷನ್ ಲೆಟರ್ ಇರೋದಿಲ್ಲ, ಹಕ್ಕುಪತ್ರ ಇರೋದಿಲ್ಲ. ಹಾಗಾಗಿ ನಾನು ಅದರ ಮಾಲೀಕ ಆಗಲ್ಲ, ಮನೆ ಕಟ್ಟಲಿಕ್ಕೂ ಕೂಡ ಆಗೋದಿಲ್ಲ. ಇಂಥ ಇಂಥ ಸಾಕಷ್ಟು ಸಮಸ್ಯೆಗಳು ಸಿಗ್ತಾ ಇದ್ದಾವೆ ಇತ್ತೀಚೆಗೆ, ಅದು ಜಾಸ್ತಿ ಆಗ್ತಾ ಇದೆ. ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದಲೂ ಕೂಡ ಇದೇ ರೀತಿಯಾದಂಥ ಸಮಸ್ಯೆಗಳು ಯಾಕೆ ಆಗ್ತಾ ಇದೆ? ಅಲ್ಲ, ನೀವು ಭೂಮಿ ಕೊಡ್ತೀರಿ, ಆದರೆ ಅದಕ್ಕೆ ಹಕ್ಕುಪತ್ರವನ್ನು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಿಮ್ಮ ಉದ್ದೇಶ ಏನಾಗಿರುತ್ತೆ? ಬಡವರಿಗೆ ಅನುಕೂಲ ಆಗಲಿ ಅಂತ ಮನೆ ಕಟ್ಕೊಳ್ಳಿ ಅಂತ, ಸ್ವಂತ ಸೂರಿರಲಿ ಅಂತ ಹೇಳಿ ನೀವು ಈ ಒಂದು ಯೋಜನೆಗಳನ್ನು ಜಾರಿಗೆ ತಂದರೆ ಅದು ಹಳ್ಳ ಹಿಡಿತಾ ಇದ್ದಾವೆ. ಜಿಲ್ಲಾಧಿಕಾರಿಗಳ ವ್ಯಾಪ್ತಿಯಲ್ಲಿ ಹಕ್ಕುಪತ್ರವನ್ನು ಹಂಚಿಕೆ ಮಾಡಬೇಕು ಅಥವಾ ತಹಶೀಲ್ದಾರ್, ಏನೂ ಆಗ್ತಾ ಇಲ್ಲ. ಇದು ಒಂದೇ ಜಿಲ್ಲೆಯ ಸಮಸ್ಯೆ ಅಲ್ಲ, ಹತ್ತಾರು ಕಡೆಗಳಲ್ಲಿ ಇಂತಹ ಸಮಸ್ಯೆಗಳ ಬಗ್ಗೆ ನಾವು ಜನದನಿಯಲ್ಲಿ ಕೂಡ ವರದಿಯನ್ನು ಮಾಡಿದಂಥ ಉದಾಹರಣೆಗಳಿದ್ದಾವೆ. ಆದರೆ ಯಾಕೆ ಹೀಗಾಗ್ತಾ ಇದೆ, ಯಾಕೆ ನೀವು ಲೇಟ್ ಮಾಡ್ತೀರಿ ಅಂತ, ಸಾಕಷ್ಟು ವರ್ಷಗಳಿಂದ ವಿಳಂಬ ಮಾಡೋದು ಯಾಕೆ? ಈಗ ಮನೆ ಗ್ರ್ಯಾಂಟ್ ಆಗುತ್ತೆ, ನಮಗೆ ಜಾಗ ಗುರುತು ಮಾಡ್ತಾರೆ, ಅಲ್ಲಿ ಮನೆ ಕಟ್ಕೊಳ್ಬೇಕು ನಾವು, ಸರ್ಕಾರದಿಂದ ಅನುದಾನ ಬರುತ್ತೆ, ಅದಕ್ಕೆ ಹಕ್ಕುಪತ್ರವನ್ನು ಕೊಡೋಕೆ ಯಾಕೆ ನೀವು ಲೇಟ್ ಮಾಡ್ತೀರಿ ಅಂದರೆ ನಿಮ್ಮ ಉದ್ದೇಶ ಏನಾಗಿರುತ್ತೆ? ಹಾಗಾದರೆ ಕಾಟಾಚಾರಕ್ಕೆ ಅಥವಾ ಹೆಸರಿಗೆ ನಾವೊಂದೇನೋ ಬಡವರಿಗೆ ಅನುಕೂಲ ಮಾಡಿದ್ವಿ ಅಂತ ಜನಪ್ರತಿನಿಧಿಗಳಂತ ಅನ್ಸ್ಕೊಂಡವರು ನೀವು ಇದನ್ನು ಗಂಭೀರವಾಗಿ ಯಾಕೆ ತೆಗೆದುಕೊಳ್ಳಲ್ಲ? ಇಲ್ಲ, ನಮ್ಮ ಸರ್ಕಾರ ಮಾಡ್ತು, ಅಷ್ಟು ಲಕ್ಷ ಮನೆ ಕಟ್ಟಿದ್ವಿ, ಇಷ್ಟು ಸಾವಿರ ಮನೆ ಕಟ್ಟಿಕೊಟ್ವಿ ಬಡವರಿಗೆ ಅಂತ. ಆದರೆ ವಾಸ್ತವ ಏನಂತ ಹೇಳಿದ್ರೆ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಹಕ್ಕುಪತ್ರಗಳೇ ಸಿಗೋದಿಲ್ಲ. ಎಪ್ಪತ್ತು ವರ್ಷಗಳಿಂದ ವಾಸವಿರುವಂತಹ ಈ ಜನರಿಗಿಲ್ಲ ಹಕ್ಕುಪತ್ರದ ಭಾಗ್ಯ. Mysuru ಜಿಲ್ಲೆ hunasuru ತಾಲೂಕಿನ ಗ್ರಾಮಕ್ಕೆ ದೌರ್ಭಾಗ್ಯವೇ ಗತಿ. ಈಗ ಹನಗೋಡು ಹೋಬಳಿಯ ಮಂಗಳೂರು ಮಾಳಹಾಡಿ ಗ್ರಾಮದ ಜನರ ಗೋಳಿದು. ಮೂಲಭೂತ ಸೌಕರ್ಯಗಳು ಇಲ್ಲದೆ ಗ್ರಾಮದ ಜನರು ಪರದಾಡ್ತಾ ಇದ್ದಾರೆ. ಕಾರಣ ಹಕ್ಕುಪತ್ರ ಇಲ್ಲ ಅವರಿಗೆ. ಎಷ್ಟೇ ಹೋರಾಟ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳಿಂದ don't care, ಒಂದೇ ಉತ್ತರ, ಮಾಡೋಣ, ಮಾಡ್ತೀವಿ. ಈ ಗ್ರಾಮದತ್ತ ತಿರುಗಿ ನೋಡ್ತಾ ಇಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಸುಮಾರು ಎಪ್ಪತ್ತು ವರ್ಷಗಳಿಂದ ವಾಸವಾಗಿದ್ದಾರೆ ಜನ, ಆದರೆ ಸೌಲಭ್ಯ ಇಲ್ಲ. ವಾಸವಾಗಿದ್ದಾರೆ, ಅವರಿಗೆ ಜಾಗ ಇದೆ, ಮನೆ ಇದೆ. ಮಾಜಿ ಸಿ ಎಂ ದೇವರಾಜ ಅರಸು ಅರಸು ಅವರ ಒಂದು ಕಲ್ಲಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದಂಥ ಗ್ರಾಮ ಇದು. ಗ್ರಾಮದಲ್ಲಿನ ಅವ್ಯವಸ್ಥೆಗಳಾಗರ ಹೇಗಿದೆ ಅಂತ ಹೇಳಿದ್ರೆ ಶಾಲೆ, ಚರಂಡಿ, ನೀರು, ಶೌಚಾಲಯ ಸೇರಿ ಹತ್ತು ಹಲವು ಸಮಸ್ಯೆಗಳಿದ್ದಾವೆ. ನಮಗೆ ಮೂಲಭೂತ ಸೌಕರ್ಯ ನೀಡಿ ಅಂತ ಗ್ರಾಮಸ್ಥರು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ನೋಡಿ, ಅದು ಭೂತದ ಬಂಗ್ಲೆ ಥರ ಮನೆ ಇದಾವ್ರಿ, ಅವೇನು ಹೇಳ್ಕೊಳ್ಳುವಷ್ಟೇನು ಮನೆಗಳಿಲ್ಲ. ಇವತ್ತು ನಾಳೆ ಬೀಳಂಗಿದ್ದಾವೆ, ಎಪ್ಪತ್ತು ವರ್ಷ ಅಥವಾ ಐವತ್ತು ವರ್ಷ ಅಂದ್ಕೊಳ್ಳೋಣ. ಅವೇನು ಗಟ್ಟಿಮುಟ್ಟಾಗಿರುವಂಥ ಮನೆ ಅಲ್ಲ. ಆ ಕಡೆ ಈ ಕಡೆ ನೋಡಿದ್ರೆ ಕಾಡಿನ ಥರ ಇದೆ, ಎಲ್ಲ ಗಿಡಗಳು ಬೆಳ್ಕೊಂಡ್ಬಿಟ್ಟಿದ್ದಾವೆ, ಕಸ ಇದೆ, ಅದರಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಓಕೆ, ಸರ್ಕಾರದಿಂದ ಅನುಕೂಲ ಆಗಿದೆ ಅಂತ ಒಪ್ಕೊಳ್ತೀವಿ ನಾವು. ಆದರೆ ಈಗ ಅಲ್ಲಿ ಬೇಕಾಗಿರುವಂಥ ಸೌಲಭ್ಯಗಳು ನೋಡಿ ಹೆಂಗಿದೆ ನೋಡಿ. ಅದು ಸ್ಲಮ್ ಆದರೂ ಬೇಕು, ಸ್ಲಮ್ಗಿಂತ ಕಡೆ ಚರಂಡಿ ಯಾವಾಗ ಕ್ಲೀನ್ ಮಾಡಿದ್ರು ಇವರು? ಎಪ್ಪತ್ತು ವರ್ಷದಿಂದ ಹಾಗೆ ಗಬ್ಬು ನಾರ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನಮ್ಗೆ ನೋಡಿದರೆ. ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ಇಲ್ಲ, ಕುಡಿಯೋಕೆ ನೀರಿಲ್ಲ, ಶಾಲೆ ಇದೆ ನೋಡಿ. ಪಾಪ ಎಲ್ಲ ಕೂಲಿ ಕಾರ್ಮಿಕರು, ದಿನದ ಕೂಲಿಯನ್ನು ಬದುಕಿ ಬರ್ತಾ ಇರುವ ಬದುಕ್ತಾ ಇರುವಂಥ ಜೀವಗಳವೆಲ್ಲ. ಹೋರಾಟ ಎಷ್ಟು ಮಾಡಬೇಕು? ಹೋರಾಟ ಮಾಡೋದೇ ಜೀವನ ಆಗ್ಬಿಡ್ತಾ? ಎಲ್ಲವನ್ನೂ ಕೂಡ ಹೋರಾಟ ಮಾಡಿನೇ ಪಡಿಬೇಕು. ನಮ್ಮಲ್ಲಿ ಬಾಯಿ ಮಾತಿಂದ ಹೇಳಿದ್ರೆ ಕೇಳಲ್ಲ ಅಧಿಕಾರಿಗಳು, ಜನಪ್ರತಿನಿಧಿಗಳು. ಓಟ್ ಕೇಳೋಕ್ ಬಂದ್ರಲ್ವಾ, ಓಟ್ ಕೇಳೋಕ್ ಬಂದ್ರು, ಇದೇ ಕಾಲೋನಿಗೆ ಬಂದ್ರು, ಆಯ್ತು ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳೋದು ಹೋದವರು ವಾಪಸ್ ಇದಾರಾ ಅಥವಾ ಸತ್ತಿದಾರಾ ಅಂತ ನೋಡೋಕೆ ಬಂದಿಲ್ಲ. ಮಹಿಳೆಯರು ಬೀದಿಗೆ ಬಂದಿದ್ದಾರೆ ಈಗ, ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ. ಅಲ್ಲ, ನೀರಿಲ್ಲದೆ ನಾವು ಹೆಂಗೆ ಬದುಕೋಕ್ಕಾಗತ್ರಿ? ಶೌಚಾಲಯ ಬಿಡಿ, ನಾವೇನೋ ಗದ್ದೆ ಗಿದ್ದೆ ಹೋಗ್ತೇವೆ, ಆದರೂ ಕುಡಿಯೋಕೆ ನೀರಿಲ್ಲದೆ, ಶಾಲೆಯಲ್ಲಿ ಶಿಕ್ಷಕರೇ ಇಲ್ಲ, ಶಾಲೆ ಇದೆ ಶಿಕ್ಷಕರಿಲ್ಲ, ಅಲ್ಲಿ ವ್ಯವಸ್ಥೆಗಳಿಲ್ಲ, ಹೆಂಗೆ ಬದುಕೋಣ? ಮನೆ ಕಟ್ಸ್ಕೊಟ್ರಿ, ಗೌರ್ಮೆಂಟಿಂದ ಅನುಕೂಲ ಆಯಿತು, ಹಕ್ಕುಪತ್ರ ಇಲ್ಲದೆ ಅವರು ಅವಕಾಶ ವಂಚಿತರಾಗಿದ್ದಾರೆ. ನೋಡಿ, ನಿಮ್ಗೆ ಏನೋ ಒಂದು ಕರೆಂಟ್ ಬೇಕಾ, ಅಲ್ಲಿ ಹಕ್ಕುಪತ್ರ ಬೇಕಾಗುತ್ತೆ. ಇದು ನಿಮ್ಮ ಮನೆನ, ನಿಮ್ಮ ಜಾಗನ, ಸ್ವಂತನ ಇದು, ಅಲ್ಲಿ ಬೇಕಾಗತ್ತೆ. ಎಲ್ಲ ಕಾನೂನುಗಳಿದಾವೆ ಅದಕ್ಕೆ. ಅದೆಂಥವ್ರೇ ಆಗಿದ್ರು ಕೂಡ ಅಷ್ಟೇ. ಈಗ ಒಂದು ಕರೆಂಟಿನ ವ್ಯವಸ್ಥೆ ಮಾಡಬೇಕಾ, ನಿಮ್ಗೆ ಲೈನ್ ಇಳ್ಬೇಕಾ ನಿಮ್ಮ ಮನೆಗೆ, ಅದರ ಹಕ್ಕುಪತ್ರ ಕೇಳ್ ಕೇಳ್ತಾರೆ ಅವರು.
ಬಸವರಾಜ್ ಅಂದ್ಬಿಟ್ಟು ಕೊಡ್ತಾರೆ ರಿಪೋರ್ಟು.
ಹಕ್ಕುಪತ್ರನ ಇಲ್ಲ ಅಂದಮೇಲೆ ನಾವು ಅದಕ್ಕೆ ಮಾಲೀಕರೇ ಅಲ್ಲ ರೀ.
ಅವ್ರು ಹೇಳ್ತಾರೆ ಇದು ನಮಗೆ ಬರಲ್ಲ, ಇ ಒ ಕೊಡಿ ಅಂತ.
ನಾವು ಏನೋ ಒಂದು ಮನೇಲಿ ವಾಸ ಮಾಡ್ತಿದ್ದೀವಿ ಅಂತಂದರೆ ಅದರ ಕಾಗದ ಪತ್ರಗಳು ಸರಿ ಇಲ್ಲದೆ ಇದ್ದರೆ ಈ ರೀತಿಯಾದಂಥ ಅವ್ಯವಸ್ಥೆಗಳಾಗತ್ತೆ.
ಸರ್, ಇ ಒ ಹತ್ರ ಹೋಗ್ತೀವಿ. ಇ ಒ ಹತ್ರ ಹೋದಾಗ ಇದು ರೆವಿನ್ಯೂಗೆ ನಮಗೆ ಬರಲ್ಲ, ಕಂದಾಯ ಇಲಾಖೆಗೆ ಬ ಬರುತ್ತೆ, ತಹಸೀಲ್ದಾರ್ಗೆ ಕೊಡಿ ಅಂತ ಹೇಳ್ತಾರೆ. ತಹಸೀಲ್ದಾರ್ಗೆ ಹೋಗಿ ಕೊಡ್ತೀವಿ. ತಹಸೀಲ್ದಾರ್ ಏನು ಹೇಳ್ತಾರೆ, ಇದಕ್ಕೆ ನಮ್ಗೆ ಸಂಬಂಧನೇ ಇಲ್ಲ ಅಂತಾರೆ.
ಪ್ರಕಾಶ್ ಅಂದ್ಬಿಟ್ಟು ಜಿಲ್ಲಾ ಸಂಯೋಜಕನಾಗಿ ಮಾಡ್ತಾ ಇದ್ದೀನಿ. ಬಟ್ ಏನಪ್ಪ ಅಂತಂದ್ರೆ ಇಲ್ಲಿ ಸಮಸ್ಯೆ ಮಂಗಳೂರು ಮಾಳದ ಅಡಿಯಲ್ಲಿ ಈ ಇರ್ತಕ್ಕಂಥದ್ದು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಇವ್ರುಗಳೆಲ್ಲನೂ ಅಧಿಕಾರಿಗಳಿಗೆ ಕಣ್ಣಿದೆಯೋ ಕಣ್ಣಿಲ್ವೋ ಏನೂ ಗೊತ್ತಾಗ್ತಾ ಇಲ್ಲ. ಅಧಿಕಾರಿಗಳ ಹತ್ರ ಹೋಗ್ತೀವಿ, ಒಬ್ಬ ಅಧಿಕಾರಿ ಹತ್ರ ಹೋದಾಗ ಬಸವರಾಜ್ ಅಂದ್ಬಿಟ್ಟು ಸೋಷಲ್ ಹೆಲ್ಪರು ಅವ್ರು ಹೇಳ್ತಾರೆ, ಇದು ನಮಗೆ ಬರಲ್ಲ, ಇ ಒ ಕೊಡಿ ಅಂತ. ಸರ್, ಇ ಒ ಹತ್ರ ಹೋಗ್ತೀವಿ, ಇ ಒ ಹತ್ರ ಹೋದಾಗ ಇದು ರೆವಿನ್ಯೂಗೆ ನಮಗೆ ಬರಲ್ಲ, ಕಂದಾಯ ಇಲಾಖೆಗೆ ಬರುತ್ತೆ, ತಹಸೀಲ್ದಾರ್ ಕೊಡಿ ಅಂತ ಹೇಳ್ತಾರೆ. ತಹಸೀಲ್ದಾರ್ಗೆ ಹೋಗಿ ಕೊಡ್ತೀವಿ, ತಹಸೀಲ್ದಾರ್ ಏನು ಹೇಳ್ತಾರೆ, ಇದಕ್ಕೆ ನಮಗೆ ಸಂಬಂಧನೇ ಇಲ್ಲ ಅಂತಾರೆ. ಒಬ್ಬ ತಹಸೀಲ್ದಾರು ನಮಗೆ ಸಂಬಂಧ ಇಲ್ಲ ಅಂತ ಅಂದಾಗ ಈ ಹಕ್ಕುಪತ್ರಕ್ಕೆ ಯಾರು ಸಲ್ಲುತ್ತೆ? ಈ ಯಾರನ್ನು ಕೇಳಬೇಕು? ಒಬ್ಬ ದಂಡಾಧಿಕಾರಿ ಆಡೋ ಮಾತುಗಳ ಇವು. ಯಾರನ್ನ ಪ್ರಶ್ನೆ ಮಾಡೋಣ? ಎಲ್ಲ ಇಲಾಖೆಗಳಿಗೂ ಹೋಗಿ ಎಲ್ಲ ಇದಕ್ಕೂ ಕೊಟ್ಟಾಗೈತೆ, ಎಲ್ಲ ಅಕ್ನಾಲಜ್ಮೆಂಟ್ಗಳು ಇಲ್ಲಿ ಇದೆ. ಇಲ್ಲಿವರೆಗೂ ಯಾವುದೇ ಅಧಿಕಾರಿ ಆಗಲಿ ಯಾವುದೇ ಆಗಲಿ ಇದು ಇಲ್ಲಿ ಬರುತ್ತೆ, ಇದು ಮಾಡ್ಕೊಡ್ತೀವಿ, ಇದು ಮಾಡ್ತೀವಿ, ಇಲ್ಲ ನೀವು ಅಲ್ಲೋಗ್ರಿ. ಎಲ್ಲಿ ಪಾಪ ಏನು ಮಾಡ್ತಾರೆ? ಒಂದು ತಿಂಗಳಿಂದ ಸತತವಾಗಿ Hunasuru ಗೆ ಒಂದು ತಿಂಗಳ ಆಫೀಸ್ಗಳಿಗೆ ಎಲ್ಲ ಕಾಲ್ಗಳು ಸೌದೋಗಿರ್ಬೇಕು ಅವ್ರ ಕಾಲ್ಗಳು. ಅಧಿಕಾರಿಗಳಿಗೆ ಕಂಡಿಲ್ವಾ? ಆ ಇವತ್ತೊಂದು ದಿವಸ ಇವರು ಇವತ್ತು ಕಂದಾಯ ಕಟ್ಟಿಸ್ಕೊಂಡಿದ್ದಾರೆ, ಪಂಚಾಯಿತಿಲಿ ಕಂದಾಯ ಕಟ್ಟಿಸ್ಕೊಂಡಿದ್ದಾರೆ, ಎರಡು ಸಾವಿರ ರೂಪಾಯಿ ಕಂದಾಯ ಕಟ್ಟಿಸ್ಕೊಂಡಿದ್ದಾರೆ. ಇವ್ರು ಮಾಡೋದು ಕೂಲಿ. ಆ ಒಂದು ಒಂದು ಟೈಮ್ ಊಟ ಇದ್ರು ಇಲ್ಲ, ಇಲ್ಲ ಇಲ್ಲಂದ್ರೂ ಇಲ್ಲ, ಎರಡು ಸಾವಿರ ರೂಪಾಯಿ ಕಂದಾಯ ಕಟ್ಸ್ಕೊಂಡಿದ್ದಾರೆ. ಈ ಕಂದಾಯ ಕಟ್ ಯಾಕೆ ಕಟ್ಸ್ಕೊಂಡಿದ್ದೀರಿ ಅಂದ್ರೆ ಅವರು ವಾಸವಾಗಿದ್ದಾರೆ, ಅದಕ್ಕೆ ನಾವು ಕಟ್ಸ್ಕೊಂಡಿದೀವಿ. ನೋಡಿ ಚರಂಡಿ ನೋಡಿ, ಚರಂಡಿಗಳೆಲ್ಲ ಏನು ಕೊಳ್ತು ವಾಸನೆ ಬರ್ತಾ ಇದೆ, ಅದನ್ನ ಕೇಳೋರು ಯಾರೂ ಇಲ್ಲ. ಕಂದಾಯ ಮಾತ್ರ ಕಟ್ಟಿಸ್ಕೋತಾರೆ. ಆ ಇವ್ರ ಸೌಲಭ್ಯಗಳೇನು, ಏನಾಗಬೇಕು, ಇವ್ರಿಗೆ ಏನಾಗಿದೆ ಪರಿಸ್ಥಿತಿ, ಇವೆಲ್ಲ ಮಾತಾ ಅಧಿಕಾರಿಗಳು ಕಣ್ ಕಾಣ್ತಾ ಇಲ್ವಾ? ಇವತ್ತೊಂದು ದಿವಸ ಅಧಿಕಾರಿಗಳು ಯಾವುದೇ ಸ್ಪಂದಿಸ್ತಿಲ್ಲ ಅಂತಂದ್ರೆ ನಾವು ಮುಂದಕ್ಕೆ ಹೋರಾಟವನ್ನ ಮಾಡ್ಬೇಕಾಗತ್ತೆ. ಇದ್ರ ಬಗ್ಗೆಯಾಗಿ ಅಧಿಕಾರಿಗಳು ಎಚ್ಚೆತ್ಕೊಂಡು ತಹಸೀಲ್ದಾರ್ ಅವರಾಗ್ಲಿ, ಇ ಒ ಆಗಲಿ ಆಗ್ಲಿ, ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳು ಇದರ ಗಮನ ಹರಿಸಿ ಇವ್ರಿಗೆ ಹಕ್ಕುಪತ್ರ ನೀಡಬೇಕು ಅಂತ ನಿಮ್ಮ ಮುಖಾಂತರ ನಾನು ಜನರ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಪ್ರಕಾಶ್ ಅಂದ್ಬಿಟ್ಟು.
ಅಂತ ಹೇಳ್ತಾರೆ. ಎಲ್ಲ ಆಫೀಸ್ಗಳೆಲ್ಲವೇ, ಟ್ರೈಬಲ್ ಆಫೀಸ್ ಅಲ್ಲದೆ, ತಿರ್ಗಾ ಬಿ ಡಿ ಆಫೀಸ್ ಅಲ್ಲದೆ ಅನ್ನೋದೇ ನಮ್ಗೆ ಅರ್ಥ. ಏನ್ ಮಾಡೋದು? ತಿರ್ಗಾ ನಮ್ಮ ಮಕ್ಕಳುಗಳಿಗೆ ಸೋ ಸ್ಕೂಲ್ಗೂ ಮಕ್ಕಳುಗಳ್ನ ಕಳ್ಸಕ್ಕೂ ಇಲ್ಲಿಂದ ಮುತ್ರನಶಳಿ ಕಳಿಸ್ಬೇಕು, ಇಲ್ಲಾಂದ್ರೆ ಮಂಗಳೂರು ಮಾಳ ಕಳಿಸ್ಬೇಕು. ಅಲ್ಲಿ ಮಕ್ಕಳುಗಳು ತೀಟೆ ಮಾಡಿದ್ರೆ ಎಲ್ಲ ಓಡ್ ಬರ್ತಾವ ಮನೆ ತಕ್ಕೆ. ಒಂದು ಸ ಒಂದು ಶಿಶುಪಾಲನಾ ಕೇಂದ್ರ ಇಲ್ಲ ನಮ್ಮ ಮಕ್ಕಳುಗಳಿಗೆ, ಅಂಗನವಾಡಿ ಇಲ್ಲ, ತಿರ್ಗಾ ಒಂದು ಸಮುದಾಯ ಭವನ ಇಲ್ಲ ನಮ್ಗೆ. ಏನು ಅಂದ್ರೂ ಏನು ಇಲ್ಲ ನಮ್ಗೆ. ಏನ್ ಮಾಡ್ತಾರೆ ಅಧಿಕಾರಿಗಳು ಅನ್ನೋದೇ ನಮ್ಗೆ ಗೊತ್ತಾಯ್ತಾ ಇಲ್ಲ.
ಈಗ ಶಾಲೆ ಆ ಥರ ಯಾವುದು ಇಲ್ವಾ?
ಶಾಲೆ ಯಾವುದೂ ಇಲ್ಲ ನಮ್ಗೆ. ಫಸ್ಟ್ ಚಿಕ್ಕುಣಸೂರಿನ ಜಿ ಸಂಸ್ಥೆಯಿಂದ ಶ್ರೀಕಾಂತ್ ಸರ್ ಮಾಡ್ತಿದ್ರು. ಅವರು ಅಷ್ಟೋ ಇಷ್ಟೋ ಮಕ್ಕಳುಗಳಿಗೆ ತಿಂಡಿ ಉಪಯೋಗ ಮಾಡ್ಕೊಡಿ ಅಂತ ಮಾಡ್ತಿದ್ರು. ಇವಾಗ ಅವರು ಇಲ್ದಂಗಾದ್ರು, ಇವಾಗ ಅಧಿಕಾರಿಗಳು ಬರ್ದವಾದಂಗಾದ್ರು ನಮ್ಗೆ ಏನಾಗ್ಬೇಕು? ನಮ್ಮನ್ನ ಅಧಿಕಾರಿಗಳು ಕೇಳಿದ್ರೆ ನಾವು ಅಧಿಕಾರಿಗಳು ಮಂಗಳೂರು ಮಳ ಆಡಿ ಇಲ್ಲ ಐತೆ ಅನ್ನೋದೇ ಗೊತ್ತಿಲ್ಲ ನಮ್ಗೆ ಅಂತ ಹೇಳ್ತಾರೆ. ಅಧಿಕಾರಿಗಳಿಗೆ ಆ ಥರ ಹೇಳ್ತಾರೆ. ನಾವು ಅಧಿಕಾರಿಗಳು ಹೇಳಿದ್ರೆ ನಾವಿನ್ನೆಲ್ಲಿ ಹೋಗೋದು? ನಮ್ಮ ತಾಲೂಕ್ ಪಂಚಾಯತಿ ಅಧಿಕಾರಿಗಳೇ ಆ ಥರ ಅಂತಂದ್ಮೇಲೆ P D S sir P D S sir phone ಮಾಡಿದ್ರೆ ನಮ್ಗೆ ಗ್ರಾಮ ಠಾಣೆಗೆ ಸೇರೇ ಇಲ್ಲ, ಅದು ಮಂಗಳೂರು ಮಳ ಎಲ್ಲಾಯ್ತು ಅಂತ ನಮ್ಗೆ ಗೊತ್ತಿಲ್ಲ ಅಂತಾರಲ್ಲ ಪಿ ಡಿ ಎಸ್ ಸರು. ನಾವಿನ್ನೆಲ್ಲೋ ಕೇಳೋದು, ಇನ್ಯಾವ ಪಂಚಾಯತಿ ಹೋಗಿ ಕೇಳೋದು ನಾವು ಅಂತ ಹೇಳ್ತಾರೆ. ಎಲ್ಲ ಆಫೀಸ್ಗಳೆಲ್ಲವೇ, ಟ್ರೈಬಲ್ ಆಫೀಸ್ ಅಲ್ಲದೆ, ತಿರ್ಗಾ ಬಿ ಡಿ ಆಫೀಸ್ ಅಲ್ಲದೆ ಅನ್ನೋದೇ ನಮ್ಗೆ.
ನೋಡಿ, ಈಗ ಹೇಳ್ತಾ ಇದಾರಲ್ವ ಅವರು ಯಾವ ರೀತಿ ಸಮಸ್ಯೆ ಆಗಿದೆ ಅಂತ. ಯಾರು ಸ್ಪಂದಿಸ್ತಾನೆ ಇಲ್ಲ. ದಂಡಾಧಿಕಾರಿಗಳು ಅಂದರೆ ತಹಶೀಲ್ದಾರ್ ಅವರು, ಜಿಲ್ಲಾಧಿಕಾರಿಗಳು ನಮ್ಗೆ ಸಂಬಂಧಪಟ್ಟಿಲ್ಲ, ಕಂದಾಯ ಇಲಾಖೆಗೆ ಹೋಗ್ರಿ, ಆ ಇಲಾಖೆಗೆ ಹೋಗ್ರಿ ಅಂದರೆ ಕಾಲು ಕಸ ಇವ್ರಿಗೆ. ಬಡವರು ಅಂತಂದರೆ ಕಾಲು ಕಸ. ಕೆಲಸ ಮಾಡೋಕ್ಕಾಗದೇ ಇದ್ದರೆ ಮತ್ತೆ ಯಾಕೆ ನೀವು ಅಲ್ಲೆಲ್ಲ ಕೂತಿದ್ದೀರಿ? ಸ್ಪಂದಿಸುವಂಥ ಗುಣ ಇರಬೇಕಲ್ವಾ ನಿಮಗೆ ಸೌಜನ್ಯಯುತವಾಗಿ. ಹನಗೋಡು ಹೋಬಳಿಯ ಮಂಗಳೂರು ಹಾಳ ಹಾಡಿ ಅನ್ನುವಂಥ ಗ್ರಾಮ ಇದು. ಅಲ್ಲ, ಎಪ್ಪತ್ತು ವರ್ಷಗಳಿಂದ ಇವರು ಅಲ್ಲಿ ವಾಸ ಮಾಡ್ತಿದ್ದಾರೆ, ಆದರೂ ಕೂಡ ಇವರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಏನು ಹೇಳಬೇಕಿಂತ ಅವ್ರಿಗೆ? ಎರಡು ವರ್ಷ ಮೂರು ವರ್ಷಕ್ಕೇ ಹಕ್ಕುಪತ್ರ ಸಿಗ್ತವೆ, ಬಟ್ ಆ ಕ್ಷಣಕ್ಕೆ ಹಕ್ಕುಪತ್ರವನ್ನು ಕೊಡ್ತಾರೆ. ಆದರೆ ಹಕ್ಕುಪತ್ರ ಇಲ್ಲದೆ ಅಲ್ಲಿನ ನಾವು ವಾಸಿಗಳು ಅಥವಾ ನಮಗೆ ಸೌಲಭ್ಯಗಳು ಸರ್ಕಾರದಿಂದ ಏನೇ ಒಂದು ಯೋಜನೆ ಬರಬೇಕಾದ್ರೂ ಸವಲತ್ತುಗಳು ಬರಬೇಕಾದ್ರೂ ಹಕ್ಕುಪತ್ರ ಬೇಕೇ ಬೇಕು, ಅದು ಯಾರೇ ಆಗಿರ್ಬೋದು. ಹಾಗಾಗಿನೇ ಈಗ ಅಲ್ಲಿರುವಂತಹ ನಿವಾಸಿಗಳು ಪರದಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಿದ್ದಾರೆ, ಆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಹಾಗೆ ಸಮಸ್ಯೆಗಳಲ್ಲೇ ಬದುಕಬೇಕು ಇವ್ರ ಪ್ರಕಾರ. ಈ ಬಗ್ಗೆ ಮಾತಾಡೋಕ್ಕೆ ಮಂಗಳೂರು ಮಾಳಹಾಡಿ ಗ್ರಾಮಸ್ಥರು ಲೋಹಿತ್ ಅವ್ರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ತೆ, ಹೇಳಿ ಸರ್.
ಎಪ್ಪತ್ತು ವರ್ಷ ಆಯ್ತಾ ಈಗ ಅಲ್ಲಿ ಮನೆಗಳಾಗಿ?
ಹೌದೌದು ಸರ್, ಎಪ್ಪತ್ತು ವರ್ಷಗಳ
ಅಲ್ಲ, ಹಕ್ಕುಪತ್ರ ಯಾಕೆ ಕೊಡಕ್ಕಾಗ್ತಿಲ್ಲ ಇವ್ರಿಗೆ?
ಸರ್. ಅದೇನಂತಂದ್ರೆ ಅವರು ಅಲ್ಲಿ ಆಡಿ ಜನ ಅಂತಂದ್ರೆ ಎಪ್ಪತ್ತು ವರ್ಷದಿಂದ ಅಲ್ಲಿ, ಮತ್ತೆ ಆಡಿ ಜನಾಂಗದವರು ಎಪ್ಪತ್ತು ವರ್ಷದಿಂದ ಅಲ್ಲಿದ್ದಾರೆ, ವಾಸ ಮಾಡ್ತಿದ್ದಾರೆ.
ಓಕೆ
ನಮ್ಮೂರ್ ಪಕ್ಕದಲ್ಲೇ ಇರೋದು ಅವರು.
ಓಕೆ ಓಕೆ
ಅಂದ್ರೆ ಅವ್ರಿಗೆ ಹಕ್ಕುಪತ್ರ ಸಿಕ್ತಿಲ್ಲ ಅಂತಂದ್ರೆ ಮತ್ತೆ ಒಂದು ಚರಂಡಿ ವ್ಯವಸ್ಥೆ, ಮತ್ತೆ ರೋಡಿನ ವ್ಯವಸ್ಥೆ, ಮತ್ತೆ ತುಂಬಾ ಅವ್ರಿಗೆ ಒಂದು ಬೈಲ್ಗೆ ಹೋಗ್ಬೇಕು ಅಂದ್ರೂ ಅದು ತುಂಬಾ ಸಮಸ್ಯೆಗಳಿದೆ ಅವ್ರಿಗೂ.
ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಇಷ್ಟು ದಿನ ಆದ್ರೂ ಸರ್ ಅವ್ರಿಗೆ ಯಾವುದೇ ಸೌಕರ್ಯ, ಮೂಲಭೂತ ಸೌಕರ್ಯಗಳಿಲ್ಲ, ಮತ್ತೆ ಒಂದು ಅಂಗನವಾಡಿ ಇಲ್ಲ.
ಓಕೆ
ಅವ್ರು ತುಂಬಾ ಹೇಳ್ಬೇಕಂದ್ರೆ ಅವರು ಹಿಂದುಳಿದ ಅಂತಂದ್ರೆ ಅವರು ಈಗ ಸ್ವತಂತ್ರ ಬಂದು ಎಷ್ಟು ವರ್ಷಗಳಾಯ್ತು ಅಂದ್ರೆ ಅವ್ರು ಇನ್ನೂ ಈ ಮಟ್ಟದಲ್ಲಿ ಇದ್ದಾರೆ ಅಂತಂದಾಗ ಅದೇನೋ ಸರ್ಕಾರಕ್ಕೆ ಕಣ್ಣು ಕಾಣ್ತಿದೆ, ಕಣ್ಣಿದೆಯೋ ಇಲ್ಲ ಯಾವ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕಾದ್ರೂ ಸರಿ ಇಲ್ಲ ಕರ್ನಾಟಕ ಸರ್ಕಾರಕ್ಕಾದ್ರೂ ಯಾವ ರೀತಿ ಇದ್ ಮಾಡ್ತಿದಾರೆ ಅಂತ ಗೊತ್ತಿಲ್ಲ ಸರ್.
ಹ್ಞೂ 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 ಅಲ್ಲ ಸರ್, ಈಗ ಹಕ್ಕುಪತ್ರ ಇದ್ರೇನೆ ನಾವು ಆ ಮನೆ ವಾರಸುದಾರರು ಮಾಲೀಕರು ಅಂತ ಅರ್ಥ ಅಲ್ವಾ?
ಹೌದೌದು, ಅದೇ ಅದೇ ಇಲ್ಲ ಈಗ ಅದೇ ಇಲ್ಲ ಅಂದ್ಮೇಲೆ ಏನ್ ಮಾಡ್ತಾರೆ ಸರ್ ಅವರು
ಹ್ಞೂ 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 ಅದಕ್ಕೆ ಯಾವುದೇ ಸರ್ಕ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅಲ್ವಾ?
ಹೌದು.
ಅಂದರೆ ಯಾವ ಒಂದು ಈಗ ವಿದ್ಯುತ್ ಅಥವಾ ನಳದ ಸಂಪರ್ಕ ಬೇಕಂದ್ರೂ ಕೂಡ ಬೇಕೇ ಬೇಕಾಗುತ್ತೆ ಅದೆಲ್ಲ ಅಲ್ವಾ?
ಹೌದೌದು, ಎಲ್ಲ ಬೇಕು. ಬಟ್ ಅಂದ್ರೆ ಅವ್ರಿಗೆ ಯಾವುದೇ ಯಾವುದೇ ರೀತಿ ಮೂಲ ಸೌಕರ್ಯಗಳಿಲ್ಲ ಸರ್ ಅವ್ರಿಗೆ.
ಹ್ಮ್ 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 ಅಲ್ಲ, ಮತ್ತೀಗ ಅವ್ರು ದೊಡ್ಡದಾಗಿ ಹೇಳ್ತಾರಲ್ಲ ಸರ್, ನಾವು ಹಾಡಿಗಳನ್ನ ಅಭಿವೃದ್ಧಿ ಮಾಡ್ತೀವಿ, ಹಟ್ಟಿಗಳನ್ನ ಅಭಿವೃದ್ಧಿ ಮಾಡ್ತೀವಿ.
ಇಲ್ಲ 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 ಅಲ್ಲಿ ನೋಡ್ರೆ ಸರ್, ನೀವೇ ನೋಡ್ತಿರಲ್ಲ ಮಾಧ್ಯಮದಲ್ಲಿ, ಮತ್ತೆ ನಮ್ಮ ವಿಶ್ವಂತರ್ ಇದಾರಲ್ಲ, ನಮ್ಮ TV reporter, TV nine twenty three reporter, ಮತ್ತೆ ಅವರೇ ನೋಡ್ತಾ ತೋರಿಸ್ತಾರೆ.
ಹೌದು ಅಲ್ಲ, ನಾವು ತೋರಿಸ್ತಾ ಇದೀವಿ ಈಗ, ನಾವು ತೋರಿಸ್ತಾ ಇದೀವಿ ಸರ್, ಎಲ್ಲ ತೋರಿಸ್ತಾ ಇದೀವಿ ಈಗ.
ಹಾ ಹೌದು.
ಹ್ಮ್ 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 ಅಲ್ಲ, ಯಾಕೆ ಮತ್ತೆ ಯಾಕೆ ಸ್ಪಂದಿಸಲಿಲ್ಲ ಅಂತ ಇಷ್ಟು ವರ್ಷಗಳಿಂದ?
ಮತ್ತೆ ಇನ್ನೊಂದು ಏನಂದ್ರೆ, ಇದು ಮುಖ್ಯವಾಗಿ ಹೇಳ್ಬೇಕಂದ್ರೆ ತಹಸೀಲ್ದಾರ್ ಹತ್ರನು ಎಷ್ಟೋ ಸರಿ ತಹಸೀಲ್ದಾರ್ ಹತ್ರ ಹೋದ್ರುನು, hunasuru ತಾಲೂಕಲ್ಲಿ ತಹಸೀಲ್ದಾರ್ ಹತ್ರ ಹೋದ್ರುನು ಅದು ಅವ್ರ ಗಮನಕ್ಕೆ ಬರೋದಿಲ್ಲ ಅನ್ಸುತ್ತೆ.
ಹ್ಮ್ ಹ್ಮ್
ಮೇನ್ ಇನ್ನೊಂದು ಡಿ ಸಿ ಆಫೀಸ್ಗೆ ಹೋಗ್ಬೇಕು ಅಂತ ಅಂದ್ರುನು ಅವ್ರಿಗೆ ಎಲ್ಲಿ ಸರ್, ಯಾರು ಯಾವ ಕಡೆಯಿಂದ ಅನ್ನೋ ರೀತಿ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಹೇಗ್ ಮಾಡ್ತಾರೆ ಅವ್ರು ಮತ್ತೆ?
ಅಲ್ಲ, ನಮಗೆ ನಮ್ಗೆ ನಮ್ಗೆ ಬೇಸರ ಆಗ್ತಿರೋದು ಅದೇ ಸರ್. ಇವರು ಸರ್ಕಾರದಿಂದ ನಾವು ಅಷ್ಟು ಮನೆಗಳನ್ನ ಕೊಟ್ಟಿವಿ, ಅಷ್ಟು ಮನೆಗಳನ್ನ ಕಟ್ಟಿಕೊಟ್ವಿ ಅಂತಾರೆ, ಬಟ್ ಇವು ಹಕ್ಕುಪತ್ರ ಕೊಡೋಕ್ಕಾಗಲ್ವಲ್ಲ ಇವ್ರಿಗೆ.
ಅವ್ರ ಮನೆ ಕಟ್ಕೊಡಿ ಏನು ಪ್ರಯೋಜನ ಇಲ್ಲ ಸರ್. ಈಗ ನಾವ್ ಹೇಳ್ಬೇಕಂತಂದ್ರೆ ಅಡಿಪಾಯ, ಮತ್ತೆ ಬರೀ ಮನೆ ಕಟ್ಬಿಟ್ರೆ ಸಾಕು, ಅಡಿಪಾಯ ನಮ್ಮ ಹೆಸರು ಇಲ್ಲ ಅಂತಂದ್ರೆ ಮನೆ ಕಟ್ಟಿ ಏನ್ ಸರ್ ಪ್ರಯೋಜನ?
ಕರೆಕ್ಟ್. ಹಾಂ. ಹ್ಮ್ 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 ಹ್ಮ್
ಜಾಗನೇ ನಮ್ಮ ಹೆಸರು ಇಲ್ಲ ಅಂತಂದ್ಮೇಲೆ ಮನೆ ಕಟ್ಟಿ ಏನ್ ಪ್ರಯೋಜನ? ಯಾವ ಬೇಕಾದ್ರೆ ಕಿತ್ತೋಗಿ, ಯಾವ ಬೇಕಾದ್ರೆ ಕಿತ್ತೋಗಿರ್ತದೆ ಸರ್ಕಾರ.
ಹೌದು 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 ಹೌದು. ಎಲ್ಲ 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 ಕೂಲಿ ಕೆಲಸ ಮಾಡೋರೇ ಅಲ್ವಾ ಸರ್ ಅಲ್ಲಿ?
ಹೌದೌದೌದು
ಹ್ಮ್ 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 ನಿಮಗೆ ಬೇಸರ ಅಂತ ಅನಿಸ್ತಾ ಇಲ್ವಾ ಎಲ್ಲಾನು ಬರೀ ಪ್ರತಿಭಟನೆ ಪ್ರೊಟೆಸ್ಟ್ ಮಾಡಿ ತಗೋಬೇಕು ಅನ್ನೋದ್ರೆ?
ಹೌದು ಸರ್, ಬೇಸರ ಏನಿಲ್ಲ, ಬಟ್ ಮಾಡ್ಬೇಕಂತ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅದು ಎಷ್ಟೇ ಎಷ್ಟೇ ಪ್ರತಿಭಟನೆಗಳು ಮಾಡಿದ್ರು ಕೂಡ ಅದರಲ್ಲಿ ಒಂದು ಅವ್ರಿಗೆ ಸಮ ಹಕ್ಕು ಅನ್ನೋದು ಇಲ್ಲ ಸರ್.
ಹ್ಮ್
ಸಮ ಹಕ್ಕು ಅಂತ ಸಿಗಲ್ಲ, ಸಿಗ್ತೇ ಇಲ್ಲ, ಸಿಗಲ್ಲ ಅಂತಲ್ಲ, ಸಿಗ್ತೇ ಇಲ್ಲ. ಎಷ್ಟೇ ಪ್ರತಿಭಟನೆ ಮಾಡಿದ್ರು ಡಿದು ಎಷ್ಟು ಎಷ್ಟು ಬಾರಿ ಡಿ ಸಿ ಆಫೀಸ್ಗೆಲ್ಲ ಎಲ್ಲರೂ ಮನವಿ ಮಾಡಿದ್ದಾರೆ, ಹಿಂಗೆಲ್ಲ ಮಾಡ್ಕೊಡಿ ಅಂತ ಎಲ್ಲರೂ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆ, ಅಲ್ಲೇ ಅದೇ ಅಡಿಲಿ ಇರೋಂಥ ಮತ್ತೆ ನಮ್ಮ ಪ್ರಕಾಶ್ ಅಂತಾರೆ, ಡಿ ಎಸ್ ಎಸ್ ಅವರು, ಅವರು ಇದ್ದಾರೆ ಪ್ರಕಾಶ್ ಅಂತ, ಅವರು ಹೋಗಿ ಡಿ ಸಿ ಆಫೀಸ್ಗೆ ಮತ್ತೆ ತಹಸೀಲ್ದಾರ್ಗೆ ಡಿ ಸಿ ಆಫೀಸ್ಗೆಲ್ಲ ಲೆಟರ್ ಕೊಡೋಣ ಎಲ್ಲಾನು ಮಾಡೋಣ ಅಂತ ಅವರು ತುಂಬಾ ಹೋರಾಟಗಳೆಲ್ಲ ಮಾಡಿದ್ದಾರೆ, ಮಾಧ್ಯಮಗಳಿಗೆಲ್ಲ ಹಾಕಿದ್ದಾರೆ, ಮತ್ತೆ ಇದು ಪ್ರೆಸ್ ಮೀಟ್ ಎಲ್ಲ ಮಾಡಿ ಮಾಡಿದ್ದಾರೆ ಅವರೆಲ್ಲರೂ.
ಹ್ಮ್ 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 ಹ್ಮ್
ಬಟ್ ಅಂದ್ರೆ ಇದಕ್ಕೂ ಅವ್ರಿಗೆ ಗಮನ, ಡಿ ಸಿ ಈ ಡಿ ಸಿಗಳಿಗೆ ನಮ್ಗೆ ಅನ್ಸುತ್ತೆ ಈ ನಾವು ಅಲ್ಲಿ ಆ ಜಾಗದಲ್ಲಿ ನಾವ್ ಇದ್ದೀವೋ ಇಲ್ವೋ ಅಂತಾನೆ ಗೊತ್ತಿಲ್ಲ.
ಹ್ಮ್ ಅದೇ ಸರ್, ಅದೇ ಅದೇ ಬಡವ್ರಂದ್ರೆ ಒಂಥರ ಅವ್ರಿಗೆ ಒಂದು ಕಾಲ್ ಕಸ ಅವ್ರಿಗೆ ಅಲ್ಲ.
ಹೌದು, ಆ ಅದೇ ಈಗ ಮುಖ್ಯಾಂಶಗಳು ಹೇಳ್ಬೇಕಂತಂದ್ರೆ ನಾವು ಆ ಜಾಗದಲ್ಲಿ, ಆ ಊರಲ್ಲಿ, ಆ ಗ್ರಾಮದಲ್ಲಿ ನಾವ್ ಇದ್ದೀವೋ ಇಲ್ವೋ ಅನ್ನೋದು ನಮ್ಗೆ ಅನ್ಸಿದೆ.
ಹ್ಮ್ ಹಾಂ
ನಿಜವಾಗ್ಲೂ ಸರ್ಕಾರಕ್ಕೆ ಅಂತಲ್ಲ ಯಾವುದೇ ಕಾರಣಕ್ಕೂ ಡಿ ಸಿ ಏನೇ ಬರಲ್ಲ ಅಂತಂದ್ರೆ ತಹಸೀಲ್ದಾರ್ ಬರಕಿಲ್ಲ ಅಂತ ನೀವು ಡಿ ಸಿ ಬರ್ತಾರ ಸರ್?
ಸರ್, ಈಗ ಅಂದ್ರೆ ಇದ್ದು ಇದ್ದು ಅಂದ್ರೆ ನಾವು ಜೀವಂತಿದ್ದು ಸತ್ತಂಗ ಅಂತಾರಲ್ಲ ಹಂಗೆ.
ಹಾ ಹೌದು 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 ಹೌದು
ಹ್ಮ್ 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 ಹ್ಮ್
ಹಾಗೆ ಆಗಿರೋದು.
ಸರ್, ಈಗ ನಿಮ್ಮ ಜೊತೆಗೆ ನಾವಿದ್ದೀವಿ ಸರ್, ಟಿವಿ ಫೈವ್ ಎಲ್ಲ ತೋರಿಸ್ತಾ ಇದೀವಿ ಈಗ, ಎಲ್ಲ ಸಮಸ್ಯೆ ತೋರಿಸ್ತಾ ಇದೀವಿ, ಅಧಿಕಾರಿಗಳು ತಗೋತೀವಿ ಈಗ.
ಹೌದು ಸರ್. ಮತ್ತೆ ಮುಖ್ಯ ಇನ್ನೊಂದು ಏನು ಅಂತಂದ್ರೆ, ಮತ್ತೆ ನಮ್ಮ ಈಗ ಈಗ ಸರ್ಕಾರ ನಡೀತಾ ಇದ್ರಲ್ಲ, ಈಗ ಪ್ರಿಯಾಂಕ್ ಸಾಹೇಬ್ರ ಇದಾರಲ್ಲ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರು, ಗ್ರಾಮೀಣಾಭಿವೃದ್ಧಿ ಮತ್ತೆ ಪಂಚಾಯತ್ ಪಂಚಾಯತ್ ರಾಜ್ ಅಂತ ಇದೆ ಇದೆಯಲ್ಲ,
ಹ್ಮ್
ಹಲೋ,
ಓಕೆ ಓಕೆ ಸರ್, ಹೇಳಿ ಹೇಳಿ ಹೇಳಿ.
ಮುಂದೆ ಅವರು ಇದ್ರಲ್ಲಿ ಇಂಥ ವಿಚಾರದಲ್ಲೆಲ್ಲ ಈಗ ಗ್ರಾಮೀಣ ನಮ್ಗೆಲ್ಲ ಮೂಲ ಸೌಕರ್ಯಗಳನ್ನು ಕೊಡ್ಸ್ಬೇಕು ಸರ್. ಅವರು ಅವ್ರು ಮಾಡ್ಬೇಕು. ಈಗ ಸರ್ಕಾರ ಅವರೇ ತಾನೇ ಮಾಡ್ತಾ ಇರೋದು, ಅವ್ರು ಮಾಡ್ಕೊಡ್ಬೇಕು, ಅವರೇ ಮಾಡ್ಕೊಡ್ಬೇಕು ಸರ್.
ನಿಜ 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 ನಿಜ.
ಸಿದ್ದರಾಮಯ್ಯ ಸರ್ಗೂ ಹೇಳೋದಿಷ್ಟೇನೆ, ನಮ್ ನಮ್ ರಿಕ್ವೆಸ್ಟ್ ಏನಿದೆ, ನಮ್ಗೆ ಏನೇನು ಸವಲತ್ತು ಸವಲತ್ತುಗಳು ಸಿಗ್ಬೇಕು ನಮ್ಮೂರ್ಗೆ, ಅದು ನಮ್ಗಳಿಗೆ ಬೇಕು.
ಹ್ಞೂ ಹ್ಞೂ
ಎಷ್ಟೋ ವರ್ಷಗಳಿಂದ ಇದೇ ರೀತಿ ನಡ್ಕೊ ಬಂದ್ರೆ ಮತ್ ನಾವಿನ್ ಎಲ್ಲೋಗೋದು?
ಹೌದು ಹೌದು. ಹ್ಞೂ ನಿಜ ಅಲ್ಲ, ಅವರು Mysuru ಅವರೇ, ಸಿ ಎಂ ಅವರಲ್ವಾ, ಗೊತ್ತಾಗಬೇಕು.
ಹೌದು.
ಹೌದು. Okay okay, thank you Lohith ಅವರೇ ಮಾತಾಡೋದಕ್ಕೆ. ಪ್ರಕಾಶ್ ಅನ್ನೋರು ಇದ್ದಾರೆ, ಗ್ರಾಮಸ್ಥರು, ಮತ್ತು ಇವರು ನಿರಂತರವಾಗಿ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ ಅವರೆಲ್ಲರ ಪರವಾಗಿ. ಪ್ರಕಾಶ್ ಅವರೇ ನಮಸ್ಕಾರ.
ಸರ್ ನಮಸ್ತೆ.
ಪ್ರಕಾಶ್ ಅವರೇ, ನಿಮ್ಮ ಹೋರಾಟ ನಮಗೆ ಚೆನ್ನಾಗಿ ಗೊತ್ತಿದೆ, ನಿರಂತರವಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದೀರಿ. ಟಿ ವಿ ಫೈವ್ ಕೂಡ ನಿಮ್ಮ ನಿಮ್ಮ ಒಂದು ಹೋರಾಟಕ್ಕೆ ನಾವು ಧ್ವನಿ ಆಗ್ತಾ ಇದ್ದೇವೆ ಇವತ್ತಿನ ಕಾರ್ಯಕ್ರಮದಲ್ಲಿ. ಸರ್, ಏನು ಸಮಸ್ಯೆ ಏ ಸಮಸ್ಯೆ ಸರ್ ಇದು?
ಸರ್ ನಮಸ್ತೆ. ಅದು ಮೂವತ್ತು ವರ್ಷಗಳಿಂದ ವಾಸವಾಗಿದ್ದು, ಬಟ್ ಅಲ್ಲಿ ಏನಾಗಿದೆ ಸರ್, ಅಲ್ಲಿ ಎಲ್ಲ ಯಾವುದೇ ಸೌಕರ್ಯ ಇಲ್ಲ ಪಾಪ ಅವ್ರುಗಳಿಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲೇನಾಗಿದೆ ಸರ್, ಇವಾಗ ಹಕ್ಕು ಪತ್ರ ಕೊಡಬೇಕು ಅಂತ ನಿರಂತರವಾಗಿ ಹೋರಾಟ ಮಾಡಿದ್ರು ಕೂಡ ಅಧಿಕಾರಿಗಳು ಯಾರು ಸ್ಪಂದಿಸ್ತಾ ಇಲ್ಲ.
ಹ್ಞೂ ಹ್ಞೂ
ಅವ್ರದ್ದೇ ಆದ ಒಂದು ಧಾಟಿನಲ್ಲಿ ಮಾತಾಡ್ತಾರೆ.
ಓಕೆ.
ಮತ್ತೆ ನೋಡಿ, ಅವ್ರ ಹತ್ರ ಎರಡು ಸಾವಿರ ರೂಪಾಯಿ ಕಂದಾಯನ ವಸೂಲಿ ಮಾಡಿದ್ದಾರೆ.
ಹಾಂ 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 ಹಾಂ
ಅದೇ ಅದೇ ರಸೀಟ್ ಮಾತ್ರ ಕೊಟ್ಟಿದ್ದಾರೆ. ಅದು ಕೇಳಿದ್ರೆ ಸರ್ ಏನಕ್ಕೆ ನೀವು ಕಂದಾಯ ವಸೂಲಿ ಮಾಡಿದಿರಲ್ಲ ಏನಕ್ಕೆ ಅಂತಂದ್ರೆ ಅವ್ರು ಹೇಳ್ತಾರೆ, ಇದು ನೀವು ಅಲ್ಲಿ ವಾಸವಾಗಿದ್ದೀರಲ್ಲ ಅದಕ್ಕೋಸ್ಕರ ಕಂದಾಯ ಕಟ್ಟಿಸ್ಕೊತಾ ಇದ್ದೀವಿ ಅಂತ ಹೇಳ್ತಾರೆ.
ಹ್ಞೂ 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 ಓಹೋ ಹೋ ಹೋ.
ಹಾ, ಇದು ಎಷ್ಟು ಅನ್ಯಾಯ ಸರ್ ಇದು
ಅಲ್ಲ ಅಲ್ಲ, ಬಡವರು ಬಡವರು ರಕ್ತ ಹೀರೋರು ಎಲ್ಲ ಅಧಿಕಾರಿಗಳಲ್ಲಿ ದೂರಾಗರೆ.
ಅಲ್ವಾ ಸರ್?
ಹ್ಞೂ ಹ್ಞೂ ಹ್ಞೂ
ಎಲ್ಲ ಭ್ರಷ್ಟ ಅಧಿಕಾರಿಗಳಾಗ್ಬಿಟ್ಟಿದ್ದಾರೆ ಸರ್. ಏನ್ ಮಾ ಏನು ಯಾವ ರೀತಿ ಮಾಡ್ಬೇಕು ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ
ಹಾಗಲ್ಲ ಸರ್, ಇವ್ರಿಗೆ ಈಗ ಸರ್ಕಾರದಿಂದ ಅಲ್ಲಿ ವಸತಿ ಯೋಜನೆ ಅಲ್ಲಿ ಗ್ರ್ಯಾಂಟ್ ಆಗಿರುತ್ತೆ, ಹಕ್ಕುಪತ್ರ ಕೊಡೋಕೇನು ಸರ್ ಇವ್ರಿಗೆ?
ಸರ್. ಅದು ಆಗಕ್ ಬರಲ್ಲ, ನಮ್ಮ ನಮ್ಮ ವ್ಯಾಪ್ತಿಗೆ ಬರಲ್ಲ ಇದು.
ಹ್ಞೂ
ಒಬ್ರು ತಹಸೀಲ್ದಾರ್ ಹೇಳ್ತಾರೆ ಸರ್, ಅವ್ರು ಟ್ರಾನ್ಸ್ಫರ್ ಆಗಿದ್ದಾರೆ, ಅವ್ರು ಹೇಳ್ತಾರೆ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಒಬ್ಬ ದಂಡಾಧಿಕಾರಿ ಹೇಳೋ ಮಾತುಗಳ ಸರ್ ಇದು.
ಹ್ಞೂ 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 ಅಲ್ಲ, ಮತ್ತೆ ಮತ್ತೆ ನಮ್ಮ ಅಲ್ಲ, ಇಲ್ಲಿವರೆಗೂ ಇಲ್ಲಿವರೆಗೂ ಸಾಕಷ್ಟು ಜನ ಶಾಸಕರು ಬಂದು ಹೋದ್ರು ಸರ್.
ತಹಸೀಲ್ದಾರ್ ಒಬ್ರು ನಮ್ಗೆ ಬ ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂದ್ರೆ ಇನ್ಯಾವ?
ಈಗ ಜಿ ಟಿ ಹರೀಶ್ ಗೌಡರು ಇದಾರಲ್ವಾ hunasuru ಗೆ, ಮತ್ತೆ ಮತ್ತೆ ಯಾಕೆ ಸರ್ ಅವ್ರು ಯಾಕೆ ಬರ್ತಾರಲ್ಲ, ಓಟ್ ಕೇಳಕ್ ಬರ್ತಾರಲ್ವಾ ಮತ್ತೆ?
ಹೌದು ಸರ್. ಸರ್ ಈಗ ಶಾಸಕರ ಗಮನಕ್ಕೂ ತಂದಿದ್ದೀವಿ.
ಹ್ಞೂ ಹ್ಞೂ
ಆ ಆ ಶಾಸಕರು ಕೂಡ ಅವತ್ತಿನ ಇದಕ್ಕೆ ಮಾತ್ರ ಆಗತ್ತು, ನಾ ಏನು ಏನ್ ಬೇಕಾದ್ರೂ ಅಧಿಕಾರಿಗಳಿದ್ದೀನಿ ಮಾಡ್ತೀವಿ ಅನ್ನೋದು ಒಂದು ಮಾತ್ರ ಅಷ್ಟೇ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದು ಬಿಟ್ರೆ ಇನ್ ಯಾವುದು ಇಲ್ಲ. ಇವತ್ತು ಅಧಿಕಾರಿಗಳು ಬಂದ್ರು, ಬಂದು ಹೋಗಿ ಒಂದು ವಾರ ಆಯ್ತು ಸರ್.
ಹ್ಞೂ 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 ಹ್ಞೂ
ಇವತ್ತುವರೆಗೂ ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ, ಯಾವುದೂ ಇಲ್ಲ. ಹೋದಾಗ ಮಾಡ್ತೀವಿ ಅಷ್ಟೇ, ಅದು ಬಿಟ್ರೆ ಇನ್ಯಾವುದು ಇದಿಲ್ಲ ಸರ್.
ಹ್ಞೂ ಪ್ರಕಾಶ್ ಅವರೇ, ಈಗ ನಿಮ್ಮ ನಿಮ್ಮ ಸಮಸ್ಯೆ ಬಗ್ಗೆ ಅಲ್ಲ ಅಲ್ಲ ಆ ಹಾಡಿನ ಜನರ ಸಮಸ್ಯೆ ಬಗ್ಗೆ ನಾವು ಬೆಳಕು ಚೆಲ್ತಾ ಇದ್ದೀವಿ ಸರ್. ನಿಮ್ಮ ಹೋರಾಟಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೀವಿ ಈಗ.
Thank you sir, thank you sir.
ಹ್ಞೂ ಹ್ಞೂ ಹ್ಞೂ
ಖಂಡಿತವಾಗ್ಲೂ ನಿಮ್ಮ ಬೆಂಬಲ ಇರಬೇಕು ಸರ್.
ಹ್ಞೂ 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 ಅಲ್ಲ ಅಲ್ಲ ಸರ್, ಈಗ ಈಗ ಜಿಲ್ಲಾಧಿಕಾರಿಗಳಿಂದ ಆಗುತ್ತಾ ಸರ್ ಇದು ಕೆಲಸ?
ಹಾಂ ಹಾಂ ಸರ್, ಜಿಲ್ಲಾಧಿಕಾರಿಯಿಂದ ಅದು ಎರಡು ವರ್ಷದಲ್ಲಿ ಅವರಿಗೆ ಎರಡು ವರ್ಷದಲ್ಲಿ ನೀವು ಅದು ಅವ್ರಿಗೆ ಹಕ್ಕು ಪತ್ರ ಕೊಡಬೇಕು ಅಂದ್ಬಿಟ್ಟು ಅವರು ಒಂದು ಲೆಟರ್ ಇದೆ ಸರ್.
ಓಕೆ.
ಡಿ ಸಿ ಅವರಿಂದ.
ಹ್ಮ್.
ಅದು ಆಗಿದೆ. ಅದಾದ್ರೂ ಕೂಡ ಅವರು
ಹ್ಮ್
ನಮಗ್ ಮಾಡಕ್ ಬರಲ್ಲ, ಇದಾಗಲ್ಲ ಅಂತ.
ಹ್ಮ್ ಹ್ಮ್
ನೋಡಿ, ಪಂಚಾಯತಿ ವ್ಯಾಪ್ತಿಯಿಂದ ಅಂತ ಕಂದಾಯ ಕಟ್ಕೊಂಡಿದ್ದಾರೆ.
ಹ್ಮ್ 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 ಅಯ್ಯೋ ಅಯ್ಯೋ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಚರಂಡಿಗಳು ಹೊಲ್ತು ನಾರ್ತಾ ಇದೆ. ಹಾ, ಮತ್ತೆ ಅವ್ರು ಕೂಡ ಕುಡಿಯೋ ವ್ಯವಸ್ಥೆ ಇಲ್ಲ.
ಹ್ಮ್
ಹಾ, ರೋಡ್ ಇದೆ, ರೋಡ್ ಫುಲ್ ಎಲ್ಲ ಕವರ್ ಆಗ್ಬಿಟ್ಟಿದೆ, ಯಾವುದೇ ವೆಹಿಕಲ್ ತಿರ್ಗಾಡಕ್ಕಾಗಲ್ಲ.
ಸ್ಕೂಲು, ಶೌಚಾಲಯ
ಯಾವ್ದು ಇಲ್ಲ ಸರ್, ಯಾವುದೋ ಒಂದು ಅಂಗನವಾಡಿ ಇಲ್ಲ ಮಕ್ಕಳುಗಳಿಗೆ.
ಹ್ಮ್ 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 ಹ್ಮ್
ಸ್ವಲ್ಪ ದಿನ ಒಂದು ಡೀಡ್ ಸಂಸ್ಥೆ ಅಂದ್ಬಿಟ್ಟು ಆ ಸಂಸ್ಥೆಯಿಂದ ಮಕ್ಕಳಿಗೆ ಅಂಗನವಾಡಿಯನ್ನ ನಡೆಸ್ಕೊಡ್ತಾ ಇದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಇವಾಗ ಸ್ಟಾಪ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ ಮಕ್ಕಳುಗಳು ಪಾಪ ಅವರೂ ಈ ಆದಿವಾಸಿಗಳ ತರ ಮೈ ಮೇಲೆ ಬಟ್ಟೆ ಇಲ್ಲದೆ ಅಲ್ಲಾಡ್ತಾ ಇದ್ದಾರೆ, ಯಾವುದೇ ಸೌಕರ್ಯಗಳಿಲ್ಲ.
ಹ್ಮ್ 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 ಹ್ಮ್
ಆದ್ರೂ ಅಧಿಕಾರಿಗಳು ಸರ್ ಈಗ ಎರಡು ಸಾವಿರ ರೂಪಾಯಿ ವಸೂಲಿ ಮಾಡಿದಾರಲ್ಲ,
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಅದು ವಸೂಲಿ ಮಾಡಂಗಿಲ್ಲ ಸರ್. ಅದು ಕಂದಾಯ ಹಕ್ಕುಪತ್ರ ಇಲ್ಲೇ ವಸೂಲಿ ಮಾಡಂಗಿಲ್ಲ ಅವರು.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ಈಗ ಅವ್ರು ಮಾಡಿದ್ದಾರೆ ಎರಡು ಸಾವಿರ ರೂಪಾಯಿನ.
ಹ್ಮ್ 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 ಹ್ಮ್
ಆದ ಕಾರಣ ಅವರು ವಾಸವಾಗಿದ್ರೆ ಅದಕ್ಕೆ ಇಸ್ಕೊಂಡಿದೀವಿ ಅಂತಾರೆ.
ಹ್ಮ್ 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 ಹ್ಮ್
ಈಗ ಅವ್ರಿಗೆ ನಾವು ವಾಸವಾಗಿದ್ದೀವಿ ಅಂತ ಅಂದ್ಬಿಟ್ಟು ತಿಂಗಳು ವರ್ಷ ವರ್ಷ ಕಂದಾಯ ಕಟ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್
ಯಾವುದೇ ಸೌಕರ್ಯ ಇಲ್ಲ, ಯಾವುದಿಲ್ಲ, ಏನಿಲ್ಲ.
ಸರ್ ಈಗ ಬೇ ಅಲ್ಲ ನೋಡಿ ಸರ್, ಇಷ್ಟು ಇಷ್ಟೆಲ್ಲ ಇವ್ರು ದೊಡ್ಡದಾಗಿ ಮಾತಾಡ್ತಾರಲ್ಲ ಸರ್, ನಾವು ಅಷ್ಟು ಅಭಿವೃದ್ಧಿ ಆಗಿದ್ದೀವಿ, ಇಷ್ಟು ನಾವು ಅನುದಾನವನ್ನು ಕೊಡ್ತೀವಿ, ಸಾವಿರಾರು ಕೋಟಿ ಅಂತ ಹೇಳ್ತಾರೆ. ಬಟ್ ಇವೆಲ್ಲ ನೋಡಿದಾಗ ನಮ್ಗೆ ಏನು ಅನ್ಸಲ್ಲ, ಏನು ಅಭಿವೃದ್ಧಿನೇ ಆಗಿಲ್ಲ ಅಂತ ಅನ್ಸುತ್ತೆ.
ಹೌದು ಸರ್, ಈಗ ಅವ್ರ ಮಾತುಗಳು ಕೇಳಿದ್ರೆ ಸರ್ ಅವ್ರ ಮಾತುಗಳಿಗೆ ಅಷ್ಟೇ, ಅಷ್ಟು ಸೀಮಿತ ಅಷ್ಟೇ.
ಹ್ಮ್ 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 ಹ್ಮ್
ಬಟ್ ಅವರು ಅನುದಾನ ಆಗ್ಲಿ ಮತ್ತೆ ಯಾವುದೋ ಒಂದು ಉದ್ಧಾರ ಮಾಡ್ತೀವಿ ಅನ್ನೋದಾಗ್ಲಿ ಯಾವ್ದಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಆಶ್ವಾಸನೆ ಕೊಡ್ತಾರೆ ದೊಡ್ಡದಾಗಷ್ಟೇ. ಈಗ ಎಲೆಕ್ಷನ್ ಟೈಮಲ್ಲಿ ನೋಡಿ ನಿಮ್ಗೆ ಈ ರೀತಿ ಮಾಡ್ತೀವಿ, ನಿಮ್ಗೆಲ್ಲ ಮನೆಗಳು ಕೊಡ್ತೀವಿ, ಇದೆಲ್ಲ ಆಶ್ವಾಸನೆ ಅಷ್ಟೇ, ಅವ್ರಗಳದ್ದು ಅಷ್ಟೇ ನೋಡು ನೋ ಸೀಮಿತ.
ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರದ್ದು ಅಭಿವೃದ್ಧಿ ಪಡ್ಕೋಬೇಕು ಅಂದ್ರೆ ನಾವು ದಿನ ಅವ್ರ ಮನೆ ಬಾಗಿಲಿಗೆ ಅಲಿಬೇಕು.
ಹೌದು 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 ಹೌದು.
ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ಸರ್ ಇವಾಗ.
ಸರ್ ಈಗ ಎಷ್ಟು ಎಷ್ಟು ಮನೆ, ಎಷ್ಟು ಜನಸಂಖ್ಯೆ ಇದೆ ಅನ್ಸುತ್ತೆ ನಿಮ್ಮ ಪ್ರಕಾರ?
ಸರ್ ಮೂವತ್ತು ಮನೆ ಇದೆ ಅಲ್ಲಿ.
ಓಕೆ.
ಆಲ್ರೆಡಿ ಇವಾಗ ನಲ್ವತ್ತು ನಲ್ವತ್ತು ಕುಟುಂಬದ ಮೇಲಿದ್ದಾರೆ, ಸೆಟ್ಟುಗಳಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ನೋಡಿದ್ರೆ ಸರ್ ಏನು ಏನ್ ಮಾತಾಡ್ಬೇಕು ಅನ್ನೋ ಅನ್ನಿಸೋದಿಲ್ಲ ಸರ್, ಆ ಲೆವೆಲಲ್ಲಿ ಇದ್ದಾರೆ ಅವರು.
ನಿಜ.
ಅಧಿಕಾರಿಗಳ ಕಣ್ಗಳು ಕಾಣ್ತಾ ಇಲ್ಲ ಅನ್ಸುತ್ತೆ ನಿಜವಾಗ್ಲು.
ಅಲ್ಲ, ಈ ಈ ಈ ಈ ಅಧಿಕಾರಿಗಳಿಗೆ ಈ ಅಧಿಕಾರಿಗಳಿಗೆ ಬೇಕಾದ್ರೆ ಒಂದಿನ ಆ ಮನೇಲಿ ತೋರಿಸ್ಲಿ ಸರ್, ನೋಡೋಣ, ಅವರು ವಾಸ ಮಾಡಿ ತೋರಿಸ್ಲಿ.
ಹಾ ಸರ್, ಆ ರೀತಿ ಅವರು ವಾಸ ಮಾಡೋದಕ್ಕೆ ಅನುಕೂಲವಾಗಿ ಏನೇ ಕಾಮ ಅನುದಾನಗಳು ಸರ್ಕಾರದಿಂದ ಅನುದಾನ ಬಂದ್ರೆ ಧಾರವಾಡ ಕೊಟ್ಬಿಡ್ತಾರೆ ಸರ್ ಅವರದಾದ್ರೆ.
ಹ್ಮ್ ಹೌದು. ಹಾಂ ಹಾಂ ಹಾಂ
ಇವಾಗ ಅವ್ರಿಗೆ ಅನ್ಸೋದೇ ಇಲ್ಲ ಅದನ್ನ, ಅದನ್ನ ನೋಡಿದ್ರೆ ಏನು ಅನ್ಸಲ್ಲ ಅವ್ರುಗಳಿಗೆ.
ಇವತ್ತೊಂದೆಲ್ಲ ಲಂಚ ಅದು ಇದು ಎಲ್ಲ ಬ ಜಾಸ್ತಿ ಇದಾಗ್ಬಿಟ್ಟಿದೆಯಲ್ಲ ಸರ್. ಪಾಪ ಬಡವ್ರುಗಳು ಏನು ಮಾಡ್ತಾರೆ ಸರ್?
ಹಾಗೆ ಹಾಗೆ ರೀ ಹಾಗೆ ರೀ ಪ್ರಕಾಶ್ ಅವರೇ, ಮಂಜುನಾಥ್ ಅವರು ಇದ್ದಾರೆ, ತಹಶೀಲ್ದಾರ್ ಅವರು ಮಾತಾಡ್ಲಿಕ್ಕೆ hunasuru. ಸರ್ ನಮಸ್ತೆ
ನಮಸ್ತೆ ಸರ್.
ಸರ್. ಈಗ hunasuru ತಾಲೂಕು ಸರ್, ಮಂಗಳೂರು ಮಾಳಹಾಡಿ ಅನ್ನುವಂಥ ಗ್ರಾಮ ಇದೆ, ಅದು ಗೊತ್ತಿದೆ ನಿಮಗೆ?
ಮಂಗಳೂರು. ನಾನು ನಿಮ್ಮ ಟಿ ವಿ ಅವರು ಮನವಿ ಕೊಟ್ಟಿದ್ದರು. ನಾನು ಮೊನ್ನೆ ಹೋಗಿದ್ದೆ ಸ್ಥಳಕ್ಕೆ, ಇ ಒ ಕರ್ಕೊಂಡು ಹೋಗಿದ್ದೀನಿ.
Okay ಓಕೆ
ಎರಡು ಸಾವಿರದ ಹನ್ನೊಂದರಲ್ಲೇ ಅವ್ರಿಗೆ ಎರಡು ಎಕರೆ ಮಂಜೂರಾಗಿದೆ
ಓಕೆ
ಮಂಜೂರಾಗಿದೆ ಅವರು ನಾನು ಈಗ ಬಂದಿದ್ದು, ನಾನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಸ್ಥಳಕ್ಕೆ ಹೋದೆ, ಇ ಒನು ಕರ್ಕೊಂಡು ಹೋದೆ.
okay ಓಕೆ
ಕರ್ಕೊಂಡು ಹೋಗಿ ಅವ್ರಿಗೆ ಮೂಲ ಅವ್ರಿಗೆ ಏನೇನು ಸೌಲಭ್ಯಗಳು ಬೇಕು ಅಲ್ಲಿ ಇ ಒನೇ ಪಿ ಡಿ ಒ ಕರೆಸಿ ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ, ಎಲ್ಲ ಕೊಡಿ ಅಂತೇಳಿ.
ಓಕೆ.
ಅಲ್ಲಿ ಅವ್ರಿಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಅದು ಗೌರ್ಮೆಂಟ್ ಲ್ಯಾಂಡು ಮಂಜೂರಾಗಿದೆ.
ಹೌದು ಹೌದು.
ಅದು ಸರ್ಕಾರ ಅಲ್ಲಿ ಕ್ಲಾರಿಫಿಕೇಶನ್ನು ಸರ್ಕಾರದ್ದೇ ಭೂಮಿ ಅಂತೇಳಿ ಕೊಟ್ಟಿದ್ದಾರೆ, ಅದ ಪರಭಾರೆ ಮಾಡಬಾರ್ದು ಅಂತೇಳಿ.
ಹ್ಞೂ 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 ಓಕೆ.
ಅದಕ್ಕೆ ಅವ್ರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ನಾವು ಒಂದು ವರದಿ ರೆಡಿ ಮಾಡಿ ಡಿ ಸಿ ಸಾಹೇಬ್ರಿಗೆ ಹಾಕ್ತಾ ಇದ್ದೀವಿ, ಕಳಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ
ನಾನೇ ಹೋಗಿದ್ದೆ ಭೇಟಿ, ಅದು ಕಂಪ್ಲೇಂಟ್ ಬಂದ ಮೇಲೆ ನಾನು E O P D O ಎಲ್ಲ ಹೋಗಿ ರಿಪೋರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಅಲ್ಲ ಸರ್, ಅವ್ರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ ಹಕ್ಕುಪತ್ರ ಇಲ್ಲದೆ ಇರೋದ್ರಿಂದಾಗಿ.
ಅದನ್ನು
ನೀವು ಹೋಗಿದ್ರಿ ಅನ್ಸುತ್ತೆ, ಅಲ್ಲಿ ಸಮಸ್ಯೆ ಕಾಣಿಸ್ತಲ್ವಾ ಸರ್ ನಿಮಗೆ?
ಇಲ್ಲೇ ಇಲ್ಲ, ಹಕ್ಕುಪತ್ರ ಅದು ಗೌರ್ಮೆಂಟ್ ಲ್ಯಾಂಡು ಎಲ್ಲ ಬಳಸ್ಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ ಅವ್ರಿಗೆ. ಮೂಲಭೂತ ಸೌಕರ್ಯಗಳನ್ನ ಕೊಡ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಕರ್ತವ್ಯ. ಅವ್ರಿಗೆ ಹೇಳಿದೀವಿ, ಗ್ರಾಮ ಪಂಚಾಯತಿ ಅವ್ರಿಗೆ ವಾ ಇ ಒ ಎಲ್ಲರನ್ನೂ ಕರ್ಕೊಂಡೋಗಿ ಅವ್ರಿಗೆ ಏನೇನು ಸೌಲಭ್ಯಗಳು ಬೇಕು ಎಲ್ಲ ಕೊಡಿ, ಹಕ್ಕುಪತ್ರ ಕೊಡಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ, ವರದಿ ಮಾಡ್ತೀನಿ ಅಂತೇಳಿ ನಾನೇ ಖುದ್ದು ಹೋಗಿ ಭೇಟಿ ಮಾಡಿ ಬಂದಿದ್ದೀನಿ ಸರ್.
ಹಾಂ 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 ಹ್ಞೂ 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 ಹ್ಞೂ
ಅವ್ರಿಗೆ ಹೇಳಿದ್ದೀನಿ, ಇ ಒನು ಕರ್ಕೊಂಡು ಹೋಗಿದ್ದೀನಿ ಜೊತೆಲಿ, ಪಿ ಡಿ ಒನು ಕರೆಸಿದ್ದೀನಿ.
ಅಲ್ಲ ಹೌದು ಸರ್, ಹೌದು.
ಅವ್ರಿಗೆ ಏನೇನು ಬೇಕು ಕುಡಿಯೋ ನೀರು ಎಲ್ಲನೂ ಕೊಡಬೇಕು ಅಂತೇಳಿ ನಾನೇ ಅವ್ರಿಗೆ ಇದು ಮಾಡಿ ಅವ್ರಿಗೆ ಯಾವುದೇ ತೊಂದರೆ ಆಗ್ದಂಗೆ ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ಮತ್ತು ಹಕ್ಕುಪತ್ರದ್ದು ಕ್ಲಾರಿಫಿಕೇಶನ್ ಬೇಕು, ಅದು ಗೌರ್ಮೆಂಟಿಂದ ಆಗಬೇಕು, ನಾನು ವರದಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಸರ್. ಈಗ ಅದೆಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ.
ಅಲ್ಲ ಅಲ್ಲ ಸರ್, ಈಗ ನಿಮಗೆ ಮನವಿ ಕೊಟ್ಟಿದ್ದಾರೆ ಸರ್ ಅಲ್ವಾ ಸರ್? ಈಗ ಮಂಜುನಾಥ್ ಮಂಜುನಾಥ್ ಸರ್, ಈಗ ನಿಮಗೆ ನೀವು ಹೊಸದಾಗಿ ಬಂದಿದ್ದೀರಲ್ವ ಸರ್?
ಹೌದೌದು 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 ಬಂದ ತಕ್ಷಣ ಹೋದೆ ಸರ್, ನಾನೇ ನಾನೇ ಹೋಗಿದ್ದೀನಿ ಸ್ಪಾಟ್ಗೆ
ಈಗ ನೀವು ಹೊಸದಾಗಿ ಬಂದಿರಲ್ವಾ? ಹ್ಞೂ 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 ಹಾಗಲ್ಲ ಹಾಗಲ್ಲ ಸರ್, ಈಗ ಅಲ್ಲಿ ಅಲ್ಲಿ ತ್ವರಿ ತ್ವರಿತವಾಗಿ ಕೆಲಸಗಳಾಗಬೇಕು ಅಂತ ಅಷ್ಟೇ ಸರ್.
ಹೋಗಿ. ಹಾಂ,
ನೀವು ಹೋಗಿದ್ದೀರಿ, ವಿಸಿಟ್ ಮಾಡಿದ್ದೀರಿ, ಹೌದು.
ಇಲ್ಲ ಇಲ್ಲ ಸರ್, ಖಂಡಿತ ಅವ್ರಿಗೆಲ್ಲ ಅದು ಗ್ರಾಮ ಪಂಚಾಯತಿಲಿ ಡಿಮ್ಯಾಂಡಲ್ಲಿ ಇದು ಕೊಟ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ರೋಡು ಅದು ಇದೆಲ್ಲ ನಾನೇ ನಿಂತು ನೋಡಿ ಇದೆಲ್ಲ ಕ್ಲೀನ್ ಆಗಬೇಕು ಅಂತೇಳಿ ಇ ಒಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ, ಪಿ ಡಿ ಒಗೆ.
ಹ್ಞೂ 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 ಹ್ಞೂ
ತಕ್ಷಣ ಅದು ಮಾರನೆಗೆ ಹೋಗಿದ್ದೆ, ಕೇಳಿ ಬೇಕಾದ್ರೆ ಅವ್ರು ಜನನು ಫೋಟೋ ಬೇಕಾದ್ರೆ ನಿಮಗೆ ಅವರು ನಮ್ಮ ಪೇಪರ್ ಅವ್ರು ಬಂದಿದ್ದರು ಕಳಿಸ್ಕೊಡ್ತಾರೆ.
ಹೌದು. ಅಲ್ಲಲ್ಲ ಹೌದು, ಅಲ್ಲ ಹೌದು, ಹೇಳಿದರು ಹೇಳಿದರು ತಹಶೀಲ್ದಾರ್ ಸಾಹೇಬರು ಬಂದಿದ್ರು ಅಂತ ಹೇಳಿದರು.
ಹ್ಞೂ ಹಾಂ
ಬಟ್ ಏನಂದರೆ ಬಟ್ ಬಟ್ ಅಲ್ಲ ಅಲ್ಲ ಸರ್, ಅದಕ್ಕೆ ಕೆಲ ಕಾರ್ಯರೂಪಕ್ಕೆ ಬರಬೇಕಲ್ವಾ ಅನ್ನೋದು ನಮ್ಮ ಪ್ರಶ್ನೆ ಸರ್. ಈಗ ಹೌದು, ನೀವು ಹೋದ್ರಿ, ನಾವು ಒಪ್ಕೊಳ್ತೀವಿ.
ಇದೆ ಸರಿ, ಈಗ ಅವ್ರಿಗೆ ಹೇಳಿದ್ದೆ, ನೀವು ಮತ್ತೆ ಹೇಳ್ತೀನಿ ಸರ್. ಈಗ ಕರೆದು ಈಗ ನೀವು ಹೇಳಿದ್ರಲ್ಲ ಬಟಪ್ಪ ಹಿಂಗೆ ಇಶ್ಯೂಸ್ ಆಗಿದೆ, ಅವ್ರಿಗೆ ಏನು ಬೇಕು ಅದು ಮಾಡೋದು, ಅದು ಗ್ರಾಮ ಪಂಚಾಯತಿ ಕೆಲಸ ಸರ್ ಅದು.
ಹಾಂ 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 ಹೌದು.
ಅವ್ರಿಗೆ ಹೇಳಿದ್ದೀನಿ, ಈಗ ಮತ್ತೆ ನಾನು ಈಗ ಫೋನ್ ಮಾಡಿ ಹೇಳ್ತೀನಿ, ಹಿಂಗೆ ಇಶ್ಯೂಸ್ ಆಗ್ತಿದೆ, ಅವ್ರಿಗೆ ಏನು ಬೇಕು ಅದೆಲ್ಲ ವ್ಯವಸ್ಥೆ ಮಾಡಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಹಕ್ಕುಪತ್ರ ಕೊಡ್ಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು ಅದು ನಾನು ಗೌರ್ಮೆಂಟಿಗೆ ಬರ್ತಾ ವರದಿ ಮಾಡೋ ಕೆಲಸ ಮಾಡ್ತಾ ಇದ್ದೀನಿ ಸರ್, ಅದು ಶೀಘ್ರವಾಗಿ ಮಾಡ್ತೀನಿ.
ಹೌದು ಹೌದು ಸರ್. ಈಗ ಹಿಂದೆ ಹಿಂದೆ ಇದ್ದಂಥವ್ರು ಈಗ ಸರ್, ಈಗ ತಹಶೀಲ್ದಾರ್ ಅವ್ರ ವ್ಯಾಪ್ತಿಯಲ್ಲಿ ನಿಮ್ಮ ಹತ್ರ ಬಂದರೆ ಇಲ್ಲ ನಾನು ನನ್ನ ವ್ಯಾಪ್ತಿಗೆ ಬರಲ್ಲ, ಕಂದಾಯ ಅವ್ರ ಹತ್ರ ಹೋಗಿ, ಡಿ ಸಿ ಅವ್ರ ಹತ್ರ ಹೋಗಿ, ಈ ರೀತಿ ಆಗ್ತಾನೆ ಬರ್ತಾ ಇದೆ ಸರ್.
ಇಲ್ಲ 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 ಆ ಥರ ಇಲ್ಲ. ನಾನೇ ಅದನ್ನ ಖುದ್ದಾಗಿ ಈಗ ಯಾರೇ ಆಫೀಸಿಗೆ ಬಂದ್ರು ಸಹ ತಾಲೂಕು ಆಡಳಿತ ಅಂದಮೇಲೆ ನಾವು ಸ್ಪಂದಿಸ್ಬೇಕು.
ಹ್ಞೂ
ಅದು ಯಾವುದೇ ಇಲಾಖೆಗೆ ಬರಲಿ ಅವ್ರಿಗೆ ಗೈಡೆನ್ಸ್ ಕೊಡಬೇಕು, ಹಿಂಗೆ ಹಿಂಗೆ ಹೋಗಿ ಅಂತ ಹೇಳ್ಬೇಕು.
ಹೌದು ಹೌದು,
ಆ ಕೆಲಸ ಮಾಡ್ತಾ ಇದೀನಿ ಸರ್ ನಾನು.
correct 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 correct.
ಅದು ಯಾವುದೇ ಸಮಸ್ಯೆ ಆಗಲಿ ಅಟ್ಲೀಸ್ಟ್ ನಮ್ಗೆ ಯಾವುದೇ ಆಫೀಸಿಗೆ ಬಂದರೂ ಅವ್ರು ಗೈಡ್ ಮಾರ್ಗ ತೋರಿಸ್ಬೇಕಲ್ಲ, ಹಿಂಗೆ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ ಹೇಳ್ಬೇಕಲ್ಲ.
ಹ್ಞೂ ಹ್ಞೂ
ನಮಗೆ ಬರೋದ ನಮಗೆ ಬರಲ್ಲ ಅಂದ್ಬಿಟ್ಟು ಸುಮ್ಮನೆ ಕೂರಕ್ಕಾಗಲ್ಲ.
ಹ್ಞೂ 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 ಹೌದು, ನಿಜ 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 ಸರ್.
ಹ್ಞೂ ಇಲ್ಲ ಸರ್, ಖಂಡಿತ.
ಇನ್ನೊಂದು ಎರಡು ಎರಡು ಸರ್, ಈಗ ಎರಡು ಸಾವಿರ ರೂಪಾಯಿ ಕಂದಾಯ ಕಟ್ಸ್ಕೊಂಡಿದ್ದಾರೆ ಅಂತ ಸರ್, ಅದು ಅದು ನಿಯಮನೇ ಇಲ್ವಂತಲ್ಲ ಅಲ್ಲಿ.
ಹ್ಞೂ ಅವ್ರು ಕೇಳಿದೆ ಸರ್, ಡಿಮ್ಯಾಂಡಲ್ಲಿ ಅವ್ರಿಗೆ ನಾವು ಏನು ಮೂಲಭೂತ ಸೌಕರ್ಯ ಅಂದರೆ ನೀರು ಕೊಡ್ತೀವಿ, ರಸ್ತೆ ಕೊಟ್ಟಿದ್ದೀವಿ, ಅದಕ್ಕೆ ನಾವು ಕಂದಾಯ ಕಟ್ಸ್ಕೊ ಕಟ್ಸ್ಕೋಬಹುದು, ಅದು ರೂಲ್ಸ್ ಇದೆ ಅಂತ ಹೇಳ್ತಾರೆ ಇ ಒನ.
ಹ್ಞೂ ಹ್ಞೂ
ನೀವು ಒಂದ್ಸರಿ ಇ ಒ ಅವ್ರ ಹತ್ರ ಮಾತಾಡಿ ಸರ್, ಅವ್ರ ನಂಬರ್ ತಗೊಳ್ಳಿ.
ಹ್ಞೂ ಹ್ಞೂ ಇದೆ, ನಂಬರ್ ಇದೆ ಸರ್, ನಂಬರ್ ಇದೆ.
ಹಾಂ, ಮಾತಾಡಿ ಅವ್ರು ಕೇಳಿ ಸರ್, ಕಂದಾಯ ಕಟ್ಸ್ಕೊಳ್ಳೋದು ಅದೆಲ್ಲ ಅವ್ರ ಜವಾಬ್ದಾರಿ.
ಹೌದು, ಓಕೆ. ಬಟ್ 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 ತಮ್ಮ ವ್ಯಾಪ್ತಿಗೆ ತಮ್ಮ ವ್ಯಾಪ್ತಿಗೆ ಏನೆಲ್ಲ ಇದೆಯೋ ಅದು ಅದು ಖಂಡಿತವಾಗ್ಲೂ ನಾವು ನಿರೀಕ್ಷೆ ಮಾಡ್ತೀವಿ ಸರ್.
ಹಾಂ ಹಾಂ
ಹಾಗಾದರೆ
ಏ ಇಲ್ಲ sir, yes sir yes sir. ನನಗೆ ನಾನು ಹೋಗಿದ್ದೆ ಸರ್ ಭೇಟಿ ಬಂದ ತಕ್ಷಣ ನಿಮ್ಮದೇ ಟಿ ವಿ ಫೈನವರೇ ನನಗೆ ಮಾಡಿದರು, ಫೋನ್ ಮಾಡಿದರು.
ಹ್ಞೂ ಹ್ಞೂ ಹೌದು ಹೌದು.
ಮಾಡಿದ ತಕ್ಷಣ ಅದು ಮಾರನೆಗೆ ಹೋಗಿದ್ದೆ, ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೆ.
ಹ್ಞೂ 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 ಹ್ಞೂ
ಅಲ್ಲಿ ಜನನೂ ಕೇಳಿ ಬೇಕಾರೆ ಬಂದಿದ್ರಾ ಇಲ್ವಾ ಅಂತ, ಪೇಪರ್ ಅವ್ರು ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ನಾನು ಅದು ಹೇಳಿ ಅವ್ರಿಗೆ ಧೈರ್ಯ ತುಂಬ ಬಂದಿದ್ದೀನಿ, ತಲೆ ಕೆಡಿಸ್ಕೊಬೇಡಿ, ನಿಮ್ಮ ಧೈರ್ಯವಾಗಿರಿ, ನಿಮ್ಮ ಕೆಲಸ ಏನು ಬೇಕು ನಾನು ಹೊಸ್ದಾಗಿ ಬಂದಿದ್ದೀನಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ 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 ಸರ್, ಯಾಕಂದರೆ ಮೂವತ್ತು ವರ್ಷ ಸರ್ ಪಾಪ, ನೀವು ನೀವು ನೋಡಿರ್ತೀರ ಹಾಡಿ ಜನ ಹೆಂಗಿರ್ತಾರೆ ಅಂತ.
ಇಲ್ಲ ಇಲ್ಲ ಸರ್, ಅದು ಅದು ಏನಾಗಿದೆ ಸರ್, ಅದು ಇದು ಅವ್ರದ್ದು ಗೌರ್ಮೆಂಟ್ಲಿ ಕೆಲವು ಷರತ್ತುಗಳು ಹಾಕ್ಬಿಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ಕಾರಿ ಭೂಮಿ ಅದನ್ನ ಪರಭಾರೆ ಮಾಡಬಾರ್ದು ಅಂತೇಳಿ ಬೇರೆ ಬೇರೆ ಇಶ್ಯೂ ಇದೆ ಸರ್. ನಾನು ಖಂಡಿತ ಅವ್ರಿಗೆ ಏನು ನಮ್ಮ ತಾಲೂಕು ಆಡಳಿತದಿಂದ ಏನು ಸಪೋರ್ಟ್ ಬೇಕೋ ಅದು ಖಂಡಿತ ನಾನೇ ನಿಂತು ಮಾಡ್ತೀನಿ ಸರ್.
ಓಕೆ ಸರ್, ಯಾವ ಯಾವಾಗ ಸರ್ ಹಾಗಾದ್ರೆ ಎಷ್ಟು ದಿನ ಸರ್ ನಮಗೆ ನಿರೀಕ್ಷೆ ಮಾಡೋದು ನಾವು?
ನಾನೀಗ ಇನ್ನೊಂದು ಒಂದು ವಾರದಲ್ಲಿ ನಾನು ಪ್ರಪೋಸಲ್ ಕಳಿಸ್ತಾ ಇದ್ದೀನಿ ಸರ್ ಅಲ್ಲಿಗೆ ಸರ್ಕಾರ.
ಹಾಂ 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 ಅಲ್ಲ, ಆ ಆ ಜನರಿಗೆ ಸರ್, ಹಾಡಿ ಜನರಿಗೆ ಪಾಪ ಧೈರ್ಯ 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 ತುಂಬಬೇಕು ಸರ್, ಅವ್ರಿಗೆ ವಿಶ್ವಾಸ ಕಳ್ಕೊಂಡ್ಬಿಟ್ಟಿದ್ದಾರೆ ಈಗ.
ಇಲ್ಲ ಇಲ್ಲ ನಾನು ಹೋಗಿ ಇಲ್ಲ ಇಲ್ಲ ನಾನು ಹೇಳಿದೆ ನೀವು ಆರಾಮಾಗಿರಿ, ಹೆದರ್ಕೋಬೇಡಿ, ನಾನು ಇದ್ದೀನಿ, ನಿಮ್ಗೆ ಏನು ಸಮಸ್ಯೆ ಆಗಲ್ಲ, ಯಾವುದೇ ಪರಭಾರೆ.
ಹ್ಞೂ ಹ್ಞೂ
ಅವ್ರಿಗೆ ಕೆಲವು ಇಶ್ಯೂ ಇದಾವೆ ಸರ್ ಆಂತರಿಕವಾಗಿ, ಅದೆಲ್ಲ ಪಾಪ ಅನಕ್ಷರಸ್ಥರೆಲ್ಲ ಗೊತ್ತಾಗಲ್ಲ ಪಾಪ ಅವ್ರಿಗೆ, ಆಡಿ ಜನ ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ ಸರ್.
ಹ್ಞೂ ಓಕೆ, ನಿಜ ಸರ್, ನಿಜ.
ಇನ್ನೊಂದು ಸ್ವಲ್ಪ ಭೇಟಿ ಕೊಡ್ತೀನಿ ನಾನು ಅಲ್ಲಿಗೆ, ಅವರೆಲ್ಲ ಊರನ್ನ ಎಲ್ಲರೂ ಕರ್ಸಿ.
ಹ್ಞೂ ಹ್ಞೂ ಸರ್, ನಾನು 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 ಸರ್ ಈಗ ಸರ್ ಸರ್ ಓಕೆ ಸರ್, ನೀವು ಮಾತಾಡಿದ ಮೇಲೆ ಗೊತ್ತಾಗ್ತಾ ಇದೆ ನೀವು ಜನಪರವಾಗಿ ಕೆಲಸ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ಅಂತ.
ಹಾಂ
ಬಟ್ ಇನ್ನೊಂದು ಸರಿ ನೀವೇನಾದ್ರೂ ಈ ಕೆಲಸ ಮಾಡಿಕೊಟ್ರೆ ಸರ್, ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ ಸರ್ ಅಂಥ ಜನ ಸರ್ ಪಾಪ ಅವರು.
ಏ ಇಲ್ಲ ಇಲ್ಲ ಸರ್, ಅದು ಇಲ್ಲ ಇಲ್ಲ, ನಾನು ಸರ್ಕಾರದ ಕರ್ತವ್ಯ ಸರ್, ಸರ್ಕಾರ ಅಂತ ಇದ್ದೀನಿ, ನನ್ನ ಡ್ಯೂಟಿ ಅದು.
ಹೌದು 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 ಹೌದು.
ಫೋಟೋ ಕೂದ್ ಮಾಡೋ ಅವಶ್ಯಕತೆ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅವರು ಸರ್ ಸರ್ಕಾರದ ಡ್ಯೂಟಿ, ನಾನು ಸರ್ಕಾರದ ಸೇವಕ, ಜನಗಳ ಸೇವಕ, ಅದೇನು ಮಾಡಬೇಕು ಮಾಡ್ತೀನಿ ಸರ್.
ನಿಜ ನಿಜ ನಿಜ.
ನಮ್ಮ ಕಡೆಯಿಂದ ಏನಾಗಬೇಕು ಅದು ಮಾಡ್ತೀನಿ.
ಅಲ್ಲ ಸರ್, ನಾವು ಮತ್ತೆ ಈಗ ನೀವು ನೀವು ಅಲ್ಲಿ ಕೆಲಸ ಏನಾದರೂ ಜನಪರವಾಗಿ ನೀವು ಮಾಡಿದ ನಮಗೆ ಮತ್ತೆ ಗಮನ ಖಂಡಿತವಾಗ್ಲೂ ಬಂದೇ ಬರುತ್ತೆ ಸರ್. ನಾವು ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಮತ್ತೆ ನಿಮ್ಗೆ ಧನ್ಯವಾದ ಹೇಳಲಿಕ್ಕೆ ಫೋನ್ ಮಾಡ್ತೀವಿ ಸರ್, ಧನ್ಯವಾದ ಹೇಳಲಿಕ್ಕೆ ಫೋನ್ ಮಾಡ್ತೀವಿ ನಾವು.
ಮಾಡಿ ಸರ್, ಮಾಡಿ ಸರ್. Thank ಇಲ್ಲ ಸರ್, ಇಲ್ಲ, ಮಾಡಿ, ಖಂಡಿತ ಮಾಡಿ ಸರ್. ಏನಾದ್ರು ಇಶ್ಯೂಸ್ ಇದ್ದರೆ ಹೇಳಿ ಸರ್, ಖಂಡಿತ ಮಾಡೋಣ.
ಹ್ಞೂ ಹ್ಞೂ ಎಸ್ ಸರ್, ಹಾಗಾದ್ರೆ thank you sir, thank you ಮಾತಾಡಿದ್ದಕ್ಕೆ.
ಹ್ಞೂ.
ನೋಡಿ, ಈಗ ಮಂಜುನಾಥ್ ಅವರು ತಹಶೀಲ್ದಾರ್ hunasuru ನಮ್ಗೆ ಭರವಸೆ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಮಾಡ್ತೀವಿ ಅಂತೇಳಿ. ಆಲ್ರೆಡಿ ವಿಸಿಟ್ ಮಾಡಿದ್ದಾರೆ, ಮನವಿ ಕೊಟ್ಟಿದ್ದಾರೆ ಗ್ರಾಮಸ್ಥರು. ಹಾಗಾಗಿ ಬಟ್ ಅಲ್ಲಿನ ಶಾಸಕರು ಕೂಡ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕು. ಜಿ ಟಿ ಹರೀಶ್ ಗೌಡ ಅವರು ಹೊಸದಾಗಿ ಆಯ್ಕೆಯಾಗಿದ್ದಾರೆ. ಅಧಿಕಾರಿಗಳು ಸ್ವಲ್ಪ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು. ಅಲ್ಲಿ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಮೊದಲು ಹಕ್ಕುಪತ್ರವನ್ನು ಕೊಟ್ಟುಬಿಡಿ, ಅದೇನೇ ಆಗಲಿ ಅವರು ಅವ್ರ ಜಾಗ ಅವ್ರ ಮನೆ ಅಂತ ಆಗಬೇಕು ಮೊದಲು, ಆಮೇಲೆ ಮೂಲಭೂತ ಸೌಕರ್ಯಗಳು ತಾನಾಗೇ ಬರ್ತವೆ. ನೋಡೋಣ, ಒಂದು ಹತ್ತು ದಿನ ಅಥವಾ ಒಂದು ತಿಂಗಳ ಒಂದು ತಿಂಗಳ ತೆಗೆದುಕೊಳ್ಳಿ ಟೈಮ್ ನೀವು. ನಾವು ವೇಟ್ ಮಾಡ್ತೀವಿ. ವೇಟ್ ಮಾಡ್ತಾಯಿದ್ರೆ ಮತ್ತೆ ಖಂಡಿತವಾಗ್ಲೂ ನೀವು ಜನಪರವಾದಂಥ ಕೆಲಸ ಮಾಡಲಿಕ್ಕೆ ಆ ಸೇವೆಗೆ ಬಂದಿಲ್ಲ ಅನ್ನೋದನ್ನು ನೀವು ಪ್ರೂವ್ ಮಾಡ್ದಂಗೆ ಆಗುತ್ತೆ. ಇದು ಇವತ್ತಿನ ಜನದನಿ. ನೋಡ್ತಾರೆ ಟಿ ವಿ ಫೈವ್, ಇದು ವಾಸ್ತವದ ಪ್ರತಿರೂಪ.